ಕಮಲಾ ಅವರು ಸರ್ಕಾರಿ ಅಧ್ಯಾಪಕರ ಹುದ್ದೆಯಿಂದ ಮೂರು ವರ್ಷಗಳ ಹಿಂದೆ ರಿಟೈರ್ಡ್ ಆಗಿದ್ದರು. ಈಗ ಅವರು ತಮ್ಮ ಗಂಡನೊಂದಿಗೆ ಸುಖಿ ಜೀವನ ನಡೆಸುತ್ತಿದ್ದರು. ಆದರೆ ಒಂದು ಮಹಾಮಾರಿಯು ಅವರ ಗಂಡನನ್ನು ಬಲಿ ತೆಗೆದುಕೊಂಡಿತ್ತು. ತಮ್ಮ ಜೀವನ ಸಂಗಾತಿ ಹೊರಟು ಹೋದ ನಂತರ ಅವರು ತುಂಬಾ ಕುಗ್ಗಿ ಹೋದರು. ಆ ನಂತರ ಮಗ ಸೊಸೆ ಹೇಳಿದ ಮೇಲೆ ಅವರೊಂದಿಗೆ ಮುಂಬೈಗೆ ಹೊರಟು ಬಂದರು. ಈಗ ಅವರ ಜೀವನ ಬದಲಾಯಿತು. ಇದರ ಜೊತೆಗೆ ನಲವತ್ತು ವರ್ಷಗಳಿಂದ ತನ್ನ ಗಂಡನೊಂದಿಗೆ ಸಂಸಾರ ಮಾಡಿಕೊಂಡು ಬಂದಿದ್ದ ಗೃಹಸ್ಥ ಜೀವನವೂ ಕೂಡ ಮುಗಿದು ಹೋಗಿತ್ತು. ಸುಖ ದುಃಖಗಳಲ್ಲಿ ಭಾಗಿಯಾಗುತ್ತಿದ್ದ ನೆರೆಹೊರೆಯವರ ಜೊತೆಗಿನ ಕಾಂಟ್ಯಾಕ್ಟ್ ಕೂಡ ಈಗ ತಪ್ಪಿ ಹೋಗಿತ್ತು. ಮಹಾನಗರದ ಪಾರ್ಕಿನ ಬೆಂಚ್ ಮೇಲೆ ಕುಳಿತು ಯೋಚಿಸುತ್ತಿದ್ದ ಕಮಲಾ ಅವರು ದೀರ್ಘ ಯೋಚನೆಯಲ್ಲಿ ಮುಳುಗಿದ್ದರು. ಇದು ಮುಂಜಾವಿನ ಸಮಯವಾಗಿತ್ತು. ಕೆಲವರು ವಾಕ್ ಮಾಡುತ್ತಿದ್ದರೆ ಕೆಲವರು ಯೋಗ ಮಾಡುತ್ತಿದ್ದರು. ಒಂದಿಬ್ಬರು ವಯಸ್ಸಾದವರು ಕುಳಿತು ತಮ್ಮ ಹಿಂದಿನ ಕಾಲದ ನೆನಪುಗಳನ್ನು ಮೆಲುಕು ಹಾಕುತ್ತಿದ್ದರು. ತಕ್ಷಣ ಕೇಳಿ ಬಂದ ಒಂದು ಶಬ್ದದಿಂದ ಅವರ ಆಲೋಚನೆಗೆ ಪೂರ್ಣ ವಿರಾಮ ಬಿದ್ದಿತು. ನಗುತ್ತಾ ಇರಿ, ಜೀವನ ತುಂಬಾ ಸುಂದರವಾಗಿರುವುದು ಎನ್ನುವ ಶಬ್ದದ ಕಡೆಗೆ ಕಮಲಾ ಅವರು ತಿರುಗಿದರು. ಸುಮಾರು ಅರವತ್ತೈದರಿಂದ ಎಪ್ಪತ್ತು ವರ್ಷ ವಯಸ್ಸಿನ ವಯಸ್ಸಾದ ವ್ಯಕ್ತಿಯೊಬ್ಬರು ಅವರ ಹತ್ತಿರದ ಬೆಂಚಲ್ಲಿ ಬಂದು ಕುಳಿತುಕೊಂಡರು. ಅವರ ಕಡೆ ನೋಡುತ್ತಾ ಮುಗುಳು ನಕ್ಕರು. ಬೇಡವೆಂದರೂ ಕಮಲಾ ಅವರು ಇದಕ್ಕೆ ಬದಲಾಗಿ ಮುಗುಳು ನಕ್ಕರು. ಈ ಅಪರಿಚಿತ ಪಟ್ಟಣದಲ್ಲಿ ಮೊದಲ ಬಾರಿಗೆ ಒಬ್ಬ ವ್ಯಕ್ತಿ ಇವರೊಂದಿಗೆ ಮಾತನಾಡಿದರು. ಬಾಟಲ್ ನಲ್ಲಿರುವ ನೀರನ್ನು ಕುಡಿಯುತ್ತಾ ಆ ವ್ಯಕ್ತಿ ಹೇಳಿದರು, ನನ್ನ ಹೆಸರು ಮೋಹನ್. ನಾನು ಇಲ್ಲೇ ಹತ್ತಿರದ ಬಿಲ್ಡಿಂಗ್ನಲ್ಲಿ ಇರುತ್ತೇನೆ. ನೀವು ತುಂಬಾ ಚಿಂತೆಗೊಳಗಾದಂತೆ ಕಾಣುತ್ತಿದ್ದೀರಿ. ಹಿಂದಿನ ಎಲ್ಲ ವಿಷಯಗಳನ್ನು ಮರೆಯಿರಿ ಮತ್ತು ಮುಂದೆ ಸಾಗಿರಿ ಎಂದು ಹೇಳುತ್ತಾ ಮತ್ತೆ ಆ ವಯಸ್ಸಾದ ವ್ಯಕ್ತಿ ಮುಂದೆ ವಾಕಿಂಗ್ಗೆ ಹೊರಟು ಹೋದರು. ಅವರು ಹೊರಟು ಹೋದ ಮೇಲೆ ಕಮಲಾ ಅವರು ಅಂದುಕೊಂಡರು, ಯಾರ ಜೀವನದಲ್ಲಿ ದುಃಖವೇ ಇರುವುದಿಲ್ಲವೋ ಅಂತವರ ಜೀವನ ಯಾವಾಗಲೂ ಖುಷಿಯಾಗಿ ಇರುತ್ತದೆ. ಎಲ್ಲರೂ ಚೆನ್ನಾಗಿರಿ ಎಂದು ಪಾಠ ಮಾಡುತ್ತಾರೆ. ಆದರೆ ನಮ್ಮ ಜೀವನದಲ್ಲಿ ಯಾವ ರೀತಿಯ ಘಟನೆ ಘಟಿಸಿದೆ ಎಂದು ಅವರು ಯೋಚಿಸುವುದಿಲ್ಲ. ಇದು ನಮಗೆ ಮಾತ್ರ ಗೊತ್ತು. ಈಗ ಪ್ರತಿದಿನ ಕಮಲಾ ಅವರು ಪಾರ್ಕ್ಗೆ ಬರತೊಡಗಿದರು. ಪ್ರತಿನಿತ್ಯ ಹೆಚ್ಚು ಕಡಿಮೆ ಮೋಹನ್ ಅವರು ಕಮಲಾ ಅವರಿಗೆ ನಮಸ್ತೆ, ಗುಡ್ ಮಾರ್ನಿಂಗ್ ಎಂದು ವಿಶ್ ಮಾಡುತ್ತಿದ್ದರು. ಒಂದು ದಿನ ಮೋಹನ್ ಅವರು ಕೇಳಿದರು, ನೀವು ಹೊರಗಿನಿಂದ ಬಂದಿದ್ದೀರಾ? ಆಗ ಕಮಲಾ ಅವರು ಹೇಳಿದರು, ಈ ಮೊದಲು ನಾನು ಹುಬ್ಬಳ್ಳಿಯಲ್ಲಿ ಇರುತ್ತಿದ್ದೆ. ಮಗ ಸೊಸೆ ಇಲ್ಲಿ ನೌಕರಿ ಮಾಡುತ್ತಿದ್ದಾರೆ. ಮಹಾಮಾರಿಯಿಂದಾಗಿ ನನ್ನ ಮೊಮ್ಮಕ್ಕಳ ಸ್ಕೂಲ್ ಬಂದಾಗಿದೆ. ಆದ್ದರಿಂದ ಅವರನ್ನು ನೋಡಿಕೊಳ್ಳುವುದಕ್ಕಾಗಿ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾರೆ. ನನ್ನ ಗಂಡನ ಮರಣದ ನಂತರ ನಾನು ಹುಬ್ಬಳ್ಳಿಯಲ್ಲಿ ಒಬ್ಬಂಟಿಯಾಗಿದ್ದೆ. ನನ್ನ ಮಗಳ ಮಾವನ ಮನೆ ಕೂಡ ಮುಂಬೈಯಲ್ಲಿದೆ. ಮಗಳನ್ನು ಕೂಡ ನೋಡಿದ ಹಾಗಾಯಿತು ಎಂದು ನಾನು ಮುಂಬೈಗೆ ಹೊರಟು ಬಂದೆ. ಆಗ ಮೋಹನ್ ಅವರು ಹೇಳಿದರು, ಮುಂಬೈ ಪಟ್ಟಣಕ್ಕೆ ನಿಮಗೆ ಸ್ವಾಗತ, ಸುಸ್ವಾಗತ. ನಡೆಯಿರಿ, ನಿಮ್ಮನ್ನು ನಮ್ಮ ಉಳಿದ ಸಹಪಾಠಿಗಳೊಂದಿಗೆ ಭೇಟಿ ಮಾಡಿಸುತ್ತೇನೆ. ವಾಸ್ತವದಲ್ಲಿ ಈ ಪಾರ್ಕ್ನಲ್ಲಿ ವಯಸ್ಸಾದವರ ಒಂದು ದೊಡ್ಡ ಗುಂಪೇ ಇದೆ. ಆ ಗ್ರೂಪ್ನಲ್ಲಿ ನಾವೆಲ್ಲರೂ ಒಬ್ಬರಿಗೊಬ್ಬರ ದುಃಖದಲ್ಲಿ ಭಾಗಿಯಾಗುತ್ತೇವೆ. ನಗುತ್ತಾ ಮಾತನಾಡುತ್ತೇವೆ. ಒಮ್ಮೊಮ್ಮೆ ಭಜನೆ ಮಾಡುತ್ತೇವೆ. ಮತ್ತೊಮ್ಮೆ ಹಾಡುಗಳನ್ನು ಹೇಳುತ್ತಾ ಎಂಜಾಯ್ ಮಾಡುತ್ತೇವೆ. ಮತ್ತೊಮ್ಮೆ ಜನ್ಮದಿನವನ್ನು ಆಚರಿಸಿಕೊಳ್ಳುತ್ತೇವೆ. ಮಗದೊಮ್ಮೆ ಹಬ್ಬಗಳನ್ನು ಕೂಡ ಆಚರಿಸುತ್ತೇವೆ. ಮೋಹನ್ ಅವರ ಮಾತುಗಳನ್ನು ಕೇಳಿ ಕಮಲಾ ಅವರಿಗೆ ತುಂಬಾ ಖುಷಿಯಾಯಿತು. ಅವರು ಕೂಡ ಆ ಗ್ರೂಪ್ನಲ್ಲಿ ಸೇರಿಕೊಳ್ಳಲು ಆಸೆಯನ್ನು ವ್ಯಕ್ತಪಡಿಸಿದರು.
ನಂತರ ಮೋಹನ್ ರವರು ಗ್ರೂಪ್ನ ಬೇರೆ ಸದಸ್ಯರೊಂದಿಗೆ ಕಮಲಾ ಅವರನ್ನು ಭೇಟಿ ಮಾಡಿಸಿ ಗ್ರೂಪಿಗೆ ಅವರನ್ನು ಸೇರಿಸಿದರು. ಗ್ರೂಪ್ನಲ್ಲಿ ಇರುವ ಹೆಚ್ಚಿನ ಜನರು ತಮ್ಮ ಜೀವನ ಸಂಗಾತಿಯನ್ನು ಕಳೆದುಕೊಂಡಿರುವವರು. ಒಬ್ಬರಿಗೆ ಯಾವುದೋ ಕಾಯಿಲೆ ಇದ್ದರೆ ಮತ್ತೊಬ್ಬರಿಗೆ ಬೇರೇನೋ ಸಮಸ್ಯೆ ಇತ್ತು. ಕಮಲಾ ಅವರು ಎಲ್ಲರನ್ನೂ ನೋಡಿ ತುಂಬಾ ಅಚ್ಚರಿಗೊಂಡರು. ಏಕೆಂದರೆ ಎಲ್ಲರೂ ಮಾನಸಿಕವಾಗಿ ತಮ್ಮ ದೇಹದಲ್ಲಿ ತುಂಬಾ ಶಕ್ತಿಪೂರ್ಣವಾಗಿ ಖುಷಿಯಿಂದ ಕಂಗೊಳಿಸುತ್ತಿದ್ದರು. ತುಂಬಾ ಎನರ್ಜಿಯಿಂದ ತಮ್ಮ ಜೀವನವನ್ನು ಸಾಗಿಸುತ್ತಿದ್ದರು. ಇವರೆಲ್ಲರೊಂದಿಗೆ ಭೇಟಿಯಾಗಿ ಕಮಲಾ ಅವರ ಉದಾಸೀನತೆ ಮಾಯವಾಗಿ ಹೋಯಿತು. ಈಗ ಕಮಲಾ ಅವರು ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಈ ಗ್ರೂಪ್ನೊಂದಿಗೆ ತಮ್ಮ ಸಮಯವನ್ನು ಕಳೆಯತೊಡಗಿದರು. ಆಗಾಗ ಕಮಲಾ ಅವರು ತಮ್ಮ ಮಗಳಿಗೆ ಕಾಲ್ ಮಾಡಿ ಪಾರ್ಕ್ಗೆ ಬರುತ್ತಿದ್ದ ವಯಸ್ಸಾದ ತನ್ನ ಸಹಪಾಠಿಗಳ ಬಗ್ಗೆ ಹೇಳಿಕೊಳ್ಳುತ್ತಿದ್ದರು. ಅಮ್ಮ ತನ್ನ ಸಹಪಾಠಿಗಳೊಂದಿಗೆ ಖುಷಿಯಾಗಿರುವುದನ್ನು ನೋಡಿ ಅವರ ಮಗಳು ಕೂಡ ತುಂಬಾ ಖುಷಿಯಾದಳು. ಒಂದು ದಿನ ಕಮಲಾ ಅವರು ಒಂದು ವಿಷಯವನ್ನು ಗಮನಿಸಿದರು. ಇಲ್ಲಿ ಬರುವ ವೃದ್ಧರೆಲ್ಲರಿಗೂ ನನಗಿಂತಲೂ ಹೆಚ್ಚು ವಯಸ್ಸಾಗಿದೆ. ಆದರೂ ಎಲ್ಲರೂ ತುಂಬಾ ಗಟ್ಟಿಮುಟ್ಟಾಗಿದ್ದರು. ಪ್ರತಿದಿನ ಅವರು ಅಪ್ ಟು ಡೇಟ್ ಆಗಿರುತ್ತಿದ್ದರು. ಕಮಲಾ ಅವರು ತಮ್ಮನ್ನೊಮ್ಮೆ ಕನ್ನಡಿಯಲ್ಲಿ ನೋಡಿಕೊಂಡರು ಮತ್ತು ಅವರಿಗೆ ತಮ್ಮ ಮುಖವನ್ನು ನೋಡಿ ನಾಚಿಕೆಯಾಯಿತು. ಏಕೆಂದರೆ ಹೆಚ್ಚು ವಯಸ್ಸಾಗದಿದ್ದರೂ ಅವರ ಮುಖ ವಯಸ್ಸಾದಂತೆ ತೋರುತ್ತಿತ್ತು. ಅವರು ತಮ್ಮ ಭೌತಿಕ ಆರೋಗ್ಯದ ಪರಿಸ್ಥಿತಿಯನ್ನು ವಯಸ್ಸಾದವರಿಗಿಂತ ಕೆಳಮಟ್ಟಕ್ಕೆ ತಂದಿಟ್ಟಿದ್ದರು. ಇದನ್ನೆಲ್ಲ ಯೋಚಿಸಿ ಅವರು ಮಾರ್ಕೆಟ್ನಿಂದ ಹೇರ್ ಡೈ ಖರೀದಿಸಿದರು. ತಮ್ಮ ಕೂದಲಿಗೆ ಬಣ್ಣ ಹಚ್ಚಿದರು. ಅಲ್ಮಾರಿಯನ್ನು ತೆಗೆದು ತಮ್ಮ ಗಂಡ ಕೊಡಿಸಿದ ಎಲ್ಲಕ್ಕಿಂತ ಒಳ್ಳೆಯ ಸೀರೆಯನ್ನು ಹೊರತೆಗೆದರು ಮತ್ತು ಕನ್ನಡಿಯಲ್ಲಿ ನೋಡುತ್ತಾ ಮುಗುಳು ನಗುತ್ತಾ ಹೇಳಿದರು, ಇದಪ್ಪಾ ಸೌಂದರ್ಯ ಎಂದರೆ ಎಂದು ತಮ್ಮಷ್ಟಕ್ಕೆ ನಾಚಿಕೊಂಡರು. ಸೀರೆಯನ್ನು ಉಟ್ಟು ರೆಡಿಯಾಗಿ ಪಾರ್ಕಿಗೆ ಹೊರಟು ನಿಂತಾಗ ಅವರ ಸೊಸೆಯ ದೃಷ್ಟಿ ಅವರ ಮೇಲೆ ಬಿತ್ತು. ತನ್ನ ಅತ್ತೆಯನ್ನು ನೋಡಿ ಸೊಸೆಯು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡತೊಡಗಿದಳು ಮತ್ತು ಹೇಳಿದಳು, ಅಮ್ಮ ಇದೆಲ್ಲ ಏನು ಎನ್ನುತ್ತಾ ತನ್ನ ಗಂಡ ಅಭಿಷೇಕ್ನನ್ನು ಕೂಗಿ ಕರೆದಳು. ಇಲ್ಲಿ ನೋಡಿ ನಿಮ್ಮ ಅಮ್ಮನಿಗೆ ಏನಾಗಿದೆ? ಇದು ಅವರು ಅಲಂಕಾರ ಶಿಸ್ತು ಮಾಡುವ ವಯಸ್ಸೇನು? ಅಭಿಷೇಕ್ ಬಂದು ನೋಡಿದವನೇ ಬಾಯಿ ಮೇಲೆ ಬೆರಳಿಟ್ಟು ನಗತೊಡಗಿದನು. ಆಗ ಸೊಸೆ ಹೇಳಿದಳು, ಅಮ್ಮ ಇದನ್ನೆಲ್ಲ ತೊಡುವ ವಯಸ್ಸು ನಿಮ್ಮದಲ್ಲ, ಈಗ ಅಪ್ಪ ಕೂಡ ಬದುಕಿಲ್ಲ ಎನ್ನುತ್ತಿರುವಾಗ ಮಗ ಸೊಸೆಯ ವ್ಯವಹಾರವನ್ನು ನೋಡಿ ಅವರ ಮನಸ್ಸು ಒಡೆದು ಹೋಯಿತು. ಸುಮ್ಮನೆ ಅವರು ತಮ್ಮ ಕೋಣೆಯೊಳಗೆ ಹೋಗಿ ಕುಳಿತುಕೊಂಡರು. ಈಗ ಅವರಿಗೆ ಪಾರ್ಕಿಗೆ ಹೋಗಲು ಮನಸ್ಸಾಗಲಿಲ್ಲ ಮತ್ತು ಯೋಚನೆಯಲ್ಲಿ ಮುಳುಗಿದರು. ನಾನು ಚೆನ್ನಾಗಿ ಅಲಂಕಾರ ಮಾಡಿಕೊಂಡರೆ ಅದೇನು ಮಹಾ ದೊಡ್ಡ ತಪ್ಪೇ? ಇಲ್ಲಿವರೆಗೆ ನಾನಂತೂ ನನ್ನ ಸೊಸೆಗೆ ಯಾವುದೇ ವಿಷಯಕ್ಕೂ ಅಡ್ಡ ಬಂದಿಲ್ಲ. ಅವಳು ತನಗೆ ಇಷ್ಟ ಬಂದ ಹಾಗೆ ಎಲ್ಲವನ್ನು ತೊಡುತ್ತಾಳೆ, ತನಗೆ ಇಷ್ಟವಾದುದನ್ನು ತಿನ್ನುತ್ತಾಳೆ, ಹೊರಗಡೆ ಹೋಗಿ ಸುತ್ತಾಡುತ್ತಾಳೆ. ಆದರೆ ನಾನಂತೂ ಕಾಲ ಬದಲಾಗಿದೆ ಎಂದು ಸುಮ್ಮನಾಗುತ್ತಿದ್ದೆ. ಈ ದೊಡ್ಡ ಪಟ್ಟಣದಲ್ಲಿ ಎಲ್ಲರೂ ಮಾಡರ್ನ್ ಆಗಿದ್ದಾರೆ ಎಂದು ಅಂದುಕೊಂಡೆ. ಚೆನ್ನಾಗಿ ಅಲಂಕರಿಸಿಕೊಂಡು ಬಟ್ಟೆಯನ್ನು ತೊಟ್ಟರೆ ಇವರು ನನ್ನ ಬಗ್ಗೆ ಈ ರೀತಿ ಆಡಿಕೊಳ್ಳುತ್ತಿದ್ದಾರೆ ಎಂದುಕೊಳ್ಳುತ್ತಿದ್ದರು. ಹೀಗೆ ಸಮಯ ಕಳೆಯಿತು. ಅವರ ಗ್ರೂಪಿನ ಸದಸ್ಯರು ಕಾಲ್ ಮಾಡತೊಡಗಿದರು. ಆಗ ಅದೇ ಸಮಯದಲ್ಲಿ ಕಮಲಾ ಅವರು ಎದ್ದು ನಿಂತು ಅಂದುಕೊಂಡರು, ಇಲ್ಲ, ನಾನು ನನ್ನ ಜೀವನವನ್ನು ನನಗೆ ಇಷ್ಟ ಬಂದ ಹಾಗೆ ಬದುಕುತ್ತೇನೆ ಎಂದುಕೊಳ್ಳುತ್ತಾ ಅವರು ಪಾರ್ಕ್ಗೆ ಹೊರಟು ಬಂದರು. ಈಗ ಕಮಲಾ ಅವರು ತಮಗಾಗಿ ಜೀವನವನ್ನು ಸಾಗಿಸುತ್ತಿದ್ದರು. ಅವರಿಗೆ ಬರುವ ಪೆನ್ಷನ್ನಿಂದಾಗಿ ಅವರ ಖರ್ಚು ವೆಚ್ಚ ಕೂಡ ಚೆನ್ನಾಗಿ ನಡೆಯುತ್ತಿತ್ತು. ಇಲ್ಲಿಯವರೆಗೆ ಆ ಹಣವನ್ನು ತನ್ನ ಮಗ ಸೊಸೆಗೆ ಅವರು ಕೊಡುತ್ತಿದ್ದರು. ಆದರೆ ಈ ತಿಂಗಳು ಅವರು ಆ ಹಣವನ್ನು ತಾವೇ ಖರ್ಚು ಮಾಡಿಕೊಂಡರು.
ಹೇಗಿದ್ದರೂ ಅವರಿಗೆ ಪಾರ್ಕ್ನಲ್ಲಿ ತುಂಬಾ ಜನ ಗೆಳತಿಯರಿದ್ದರು. ಆದರೆ ಸೊಸೆಗೆ ಇದನ್ನೆಲ್ಲ ನೋಡಿ ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವಳು ತನ್ನ ಗಂಡನ ಕಿವಿ ಊದಿದಳು. ನಿಮ್ಮ ಅಮ್ಮನನ್ನು ಏಕೆ ತಡೆಯುತ್ತಿಲ್ಲ? ಇಷ್ಟೆಲ್ಲ ಬೇಕಾಬಿಟ್ಟಿ ಖರ್ಚು ಮಾಡುತ್ತಿದ್ದಾರೆ. ಒಂದು ರೂಪಾಯಿಯನ್ನು ನಮಗೆ ಕೊಡುವುದಿಲ್ಲ. ಅವಳು ಇಲ್ಲಿಗೆ ಬಂದ ಮೇಲೆ ನಮ್ಮ ಖರ್ಚು ಕೂಡ ಹೆಚ್ಚಾಗಿದೆ. ಹೆಂಡತಿಯ ಮಾತನ್ನು ಕೇಳಿ ಕಮಲಾ ಅವರ ಮಗ ಅಭಿಷೇಕ್ ಅವರ ಬಳಿ ಬಂದನು. ಅಮ್ಮ, ಈ ಬಾರಿ ನೀವು ಪೆನ್ಷನ್ ಹಣವನ್ನು ಏಕೆ ನೀಡಲಿಲ್ಲ? ಇದನ್ನು ಕೇಳಿ ಕಮಲಾ ಅವರಿಗೆ ಆಶ್ಚರ್ಯವಾಯಿತು. ಆಗ ಅವರ ಸೊಸೆ ಹೇಳಿದಳು, ಅಮ್ಮ, ಈ ವಯಸ್ಸಿನಲ್ಲಿ ಇಷ್ಟೊಂದು ಹಣವನ್ನು ಖರ್ಚು ಮಾಡುವುದು ಒಳ್ಳೆಯದೇನು? ಪಾರ್ಕ್ಗೆ ಹೋಗುತ್ತಿದ್ದಂತೆ ನೀವು ಸ್ವತಂತ್ರ ಹಕ್ಕಿಯ ಹಾಗೆ ಹಾರಾಡುತ್ತಿದ್ದಿರಿ. ಆಗ ಕಮಲಾ ಹೇಳಿದರು, ಮಗಳೇ, ನಾನು ಕೂಡ ನಿಮಗೆ ತುಂಬಾ ಸ್ವಾತಂತ್ರ್ಯವನ್ನು ನೀಡಿದ್ದೆ. ನೀವು ಕೂಡ ಈಗ ನನ್ನ ಸ್ವಾತಂತ್ರ್ಯವನ್ನು ನಿರ್ಧರಿಸಲು ಸಾಧ್ಯವಿಲ್ಲ. ನಾನು ಏನೇ ಮಾಡಿದರೂ ನನಗೆ ಇಷ್ಟ ಬಂದ ಹಾಗೆ ನಾನು ಮಾಡುತ್ತೇನೆ. ಅವರ ಈ ಮಾತನ್ನು ಕೇಳಿ ಮಗ ಸೊಸೆ ಇಬ್ಬರು ಸುಮ್ಮನಾದರು. ಕಮಲಾ ಅವರು ಪಾಕವಿದ್ಯೆಯಲ್ಲೂ ಕೂಡ ತುಂಬಾ ನಿಪುಣರಾಗಿದ್ದರು. ಒಂದು ದಿನ ಅವರು ಗಜ್ಜರಿಯ ಹಲ್ವಾ ಮಾಡಿದರು ಮತ್ತು ತನ್ನ ಗ್ರೂಪಿನ ಸದಸ್ಯರಿಗೂ ಕೂಡ ಅದನ್ನು ಪಾರ್ಕ್ಗೆ ತೆಗೆದುಕೊಂಡು ಬಂದರು. ಎಲ್ಲರಿಗೂ ಹಂಚಿದರು. ಆದರೆ ಮೋಹನ್ ಅವರು ತಿನ್ನಲು ನಿರಾಕರಿಸಿದರು. ಆಗ ಕಮಲಾ ಕೇಳಿದರು, ನಿಮಗೆ ಗಜ್ಜರಿ ಹಲ್ವಾ ಇಷ್ಟ ಇಲ್ಲವೇ ಎಂದಾಗ ಮೋಹನ್ ಅವರು ಹೇಳಿದರು, ಗಜ್ಜರಿ ಹಲ್ವಾ ಎಂದರೆ ನನಗೆ ಪಂಚಪ್ರಾಣ. ಆದರೆ ನನಗೆ ಡಯಾಬಿಟಿಸ್ ಮತ್ತು ಬಿ ಪಿ ಇರುವುದರಿಂದ ನಾನು ಹೊರಗಡೆಯ ಸಿಹಿ ತಿಂಡಿಗಳು ಮತ್ತು ಹಲ್ವಾವನ್ನು ತಿನ್ನುವುದಿಲ್ಲ ಮತ್ತು ಮನೆಯಲ್ಲಿ ನನಗೆ ಈ ಹಲ್ವಾ ಮಾಡಲು ಬರುವುದಿಲ್ಲ. ಆದ್ದರಿಂದ ನಾನು ಗಜ್ಜರಿ ಹಲ್ವಾ ತಿನ್ನುವುದನ್ನೇ ಬಿಟ್ಟೆ. ಆಗ ಕಮಲಾ ಅವರು ಹೇಳಿದರು, ನಿಮ್ಮ ಮನೆಯಲ್ಲಿ ಯಾರೂ ಇಲ್ಲವೇ ಎಂದಾಗ ಮೋಹನ್ ಅವರು ಏನನ್ನೂ ಹೇಳಲಿಲ್ಲ. ಅವರ ಕಣ್ಣಿಂದ ಕಣ್ಣೀರಿಳಿಯಿತು. ಸುಮ್ಮನೆ ಅವರು ಮನೆಯ ಕಡೆಗೆ ಹೊರಟು ಬಂದರು. ಹೀಗೆ ಎರಡು ದಿನಗಳು ಕಳೆಯಿತು. ಆದರೆ ಮೋಹನ್ ಅವರು ಪಾರ್ಕ್ಗೆ ಬಂದಿರಲಿಲ್ಲ. ಆಗ ಕಮಲಾ ಅವರು ಉಳಿದ ಸದಸ್ಯರಲ್ಲಿ ಮೋಹನ್ ಅವರ ಬಗ್ಗೆ ಕೇಳಿದಾಗ ಅವರು ಹೇಳಿದರು, ಅವರಿಗೆ ಫೋನ್ ಮಾಡಿದರೂ ಕೂಡ ಫೋನ್ ಎತ್ತುತ್ತಿಲ್ಲ ಎಂದಾಗ ಮನದಲ್ಲೇ ಅವರ ಬಗ್ಗೆ ಚಿಂತೆ ಕಾಡತೊಡಗಿತ್ತು. ಪದೇ ಪದೇ ಅವರ ನಗುವ ಮುಖ ಕಣ್ಣ ಮುಂದೆ ಬರುತ್ತಿತ್ತು. ಮನೆಯ ಕಡೆಗೆ ಹೊರಟು ನಿಂತಾಗ ಅವರಿಗೆ ಅರಿವಿಲ್ಲದಂತೆ ಅವರ ಹೆಜ್ಜೆಗಳು ಮೋಹನ್ ಅವರ ಪ್ಲಾಟ್ನ ಕಡೆಗೆ ಚಲಿಸಿದವು. ಪ್ಲಾಟ್ನ ಗಾರ್ಡ್ನಲ್ಲಿ ಕೇಳಿ ಮೋಹನ್ ಅವರ ಪ್ಲಾಟ್ ನಂಬರ್ ತಿಳಿದುಕೊಂಡರು. ಅವರ ಮನೆಗೆ ಬಂದು ಬೆಲ್ ಬಾರಿಸಿದಾಗ ಮೋಹನ್ ಅವರು ನಡೆಯಲು ಆಗದ ಸ್ಥಿತಿಯಲ್ಲಿ ಎದ್ದು ಬಂದು ಬಾಗಿಲನ್ನು ತೆರೆದರು. ಬಾಗಿಲ ಬಳಿ ನಿಂತಿದ್ದ ಕಮಲಾ ಅವರನ್ನು ನೋಡಿ ಅವರು ಅಚ್ಚರಿಗೊಂಡರು. ಮೋಹನ್ ಅವರ ಪರಿಸ್ಥಿತಿಯನ್ನು ನೋಡಿ ಕಮಲಾ ಅವರು ಹೈರಾಣಾದರು ಮತ್ತು ಹೇಳಿದರು, ಮೋಹನ್, ನಿಮ್ಮ ಪರಿಸ್ಥಿತಿ ಇಷ್ಟೊಂದು ಗಂಭೀರವಾಗಿದೆ. ನಿಮ್ಮ ಮನೆಯಲ್ಲಿ ಬೇರೆ ಯಾರೂ ಇಲ್ಲವೇ? ಆಗ ಮೋಹನ್ ಹೇಳಿದರು, ವಾಸ್ತವದಲ್ಲಿ ನಾನು ಒಬ್ಬನೇ ಇರುತ್ತೇನೆ. ಎಂದಾಗ ಅವರ ಪರಿಸ್ಥಿತಿಯನ್ನು ನೋಡಿ ಕಮಲಾ ಅವರಿಗೆ ಮರುಕ ಉಂಟಾಯಿತು. ಇಷ್ಟೊಂದು ಲವಲವಿಕೆಯಿಂದ ಇರುವ ವ್ಯಕ್ತಿ ಮನೆಯಲ್ಲಿ ಒಬ್ಬರೇ ಇರುತ್ತಾರೇನು? ಮತ್ತು ಅವರು ಅನಾರೋಗ್ಯ ಪೀಡಿತರಾದಾಗ ಇವರನ್ನು ನೋಡಿಕೊಳ್ಳಲು ಯಾರೂ ಕೂಡ ಇಲ್ಲ. ಆನಂತರ ಕಮಲಾ ಅವರು ತಮ್ಮ ಗ್ರೂಪ್ನ ಬೇರೆ ಸದಸ್ಯರನ್ನು ಅಲ್ಲಿಗೆ ಕರೆದರು. ಮೋಹನ್ ಅವರು ಎಷ್ಟೇ ಬೇಡವೆಂದರೂ ಕಮಲಾ ಅವರು ಕೇಳಲಿಲ್ಲ. ಯಾವ ವ್ಯಕ್ತಿಯು ನನಗೆ ಬದುಕುವುದನ್ನು ಕಲಿಸಿದ್ದಾರೋ ಅವರನ್ನು ನಾನು ಹೇಗೆ ಕೈ ಬಿಡಲಿ? ಸ್ವಲ್ಪ ಹೊತ್ತಿನಲ್ಲಿ ಎಲ್ಲರ ಸಹಾಯದಿಂದ ಕಮಲಾ ಅವರು ಮೋಹನ್ ಅವರನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಬಂದರು. ಡಾಕ್ಟರ್ ಔಷಧಿ ನೀಡುತ್ತಾ ಹೇಳಿದರು, ಸರಿಯಾದ ಸಮಯಕ್ಕೆ ಇವರಿಗೆ ಔಷಧಿಯನ್ನು ನೀಡಿ ಮತ್ತು ಒಳ್ಳೆಯ ಆಹಾರವನ್ನು ಕೊಡಿ, ಸರಿಯಾಗಿ ನೋಡಿಕೊಳ್ಳಿ ಎಂದರು. ಆದರೆ ಈಗ ಮೋಹನ್ ಅವರಿಗೆ ಅಡುಗೆ ಮಾಡಿಕೊಡುವವರು ಯಾರು ಎಂಬುದು ಎಲ್ಲರನ್ನೂ ಕಾಡಿತ್ತು. ಆಗ ಕಮಲಾ ಅವರು ಸೇರಿ ಗ್ರೂಪ್ನ ಉಳಿದ ಇಬ್ಬರು ಮಹಿಳೆಯರು ಮೋಹನ್ ಅವರಿಗೆ ಮೂರು ಹೊತ್ತಿನ ಊಟವನ್ನು ಕೊಡುವ ಜವಾಬ್ದಾರಿಯನ್ನು ಹೊತ್ತುಕೊಂಡರು. ಸಮಯಕ್ಕೆ ಸರಿಯಾಗಿ ಮೋಹನ್ ಅವರಿಗೆ ಔಷಧಿಯನ್ನು ತೆಗೆದುಕೊಳ್ಳಲು ಕೂಡ ಕಮಲಾ ಅವರು ಫೋನ್ ಮಾಡಿ ಎಚ್ಚರಿಸುತ್ತಿದ್ದರು.
ಸ್ವಲ್ಪ ದಿನಗಳಲ್ಲೇ ಮೋಹನ್ ಅವರು ಸುಧಾರಿಸಿಕೊಂಡರು ಮತ್ತು ಮರಳಿ ಪಾರ್ಕ್ಗೆ ಬರತೊಡಗಿದರು. ಆಗ ಕಮಲಾ ಅವರು ಮೋಹನ್ ಅವರಲ್ಲಿ ಕೇಳಿದರು, ನಿಮಗೆ ಯಾರು ಸಂಬಂಧಿಕರಿಲ್ಲವೇ? ನಿಮ್ಮವರು ಯಾರೂ ಇಲ್ಲವೇ? ಆದರೆ ಇಂದು ಮಾತ್ರ ಮೋಹನ್ ಅವರು ಕಮಲಾ ಅವರ ಮಾತನ್ನು ಅಲ್ಲಗಳೆಯಲಿಲ್ಲ. ತಮ್ಮ ಹಿಂದಿನ ಜೀವನದ ಪುಸ್ತಕದ ಹಾಳೆಯನ್ನು ಒಂದೊಂದಾಗಿ ತೆರೆಯುತ್ತಾ ಸಾಗಿದರು. ನಗುತ್ತಾ ಹೇಳಿದರು, ನಾನು ಯಾವಾಗ ನನ್ನ ಹೆಂಡತಿಯನ್ನು ಕೈಹಿಡಿದು ಮನೆಗೆ ಕರೆದುಕೊಂಡು ಬಂದೆನೋ ಅವು ಎಂತಹ ದಿನಗಳಾಗಿದ್ದವೆಂದರೆ ಆ ದಿನಗಳನ್ನು ನಾನು ಎಂದಿಗೂ ಮರೆಯಲಾಗದು. ಆಗ ನಾವಿಬ್ಬರು ಎಂತಹ ಸುಮಧುರ ಕನಸುಗಳನ್ನು ಹೊತ್ತಿದ್ದೆವು. ಕಮಲಾ ಅವರೇ, ನಿಮಗೆ ಗೊತ್ತೇನು? ನಮಗೆ ಮದುವೆಯಾಗಿ ಹತ್ತು ವರ್ಷಗಳಾದರೂ ಮಕ್ಕಳಾಗಿರಲಿಲ್ಲ. ತುಂಬಾ ದಿನಗಳವರೆಗೆ ಡಾಕ್ಟರ್ ಬಳಿ ಹೋಗಿ ಚಿಕಿತ್ಸೆಯನ್ನು ಪಡೆದುಕೊಂಡೆವು. ಕೊನೆಗೆ ಖುಷಿ ಸಮಾಚಾರ ಹೊರಬಂದಿತ್ತು. ಆನಂತರ ನಮಗೆ ಒಂದು ಸುಂದರವಾದ ಗಂಡು ಮಗು ಜನಿಸಿತು. ನಮ್ಮ ಪರಿವಾರದಲ್ಲಿ ನಾವು ತುಂಬಾ ಖುಷಿಯಾಗಿದ್ದೆವು. ಆದರೆ ಆ ಖುಷಿ ದೇವರಿಗೂ ಕೂಡ ಇಷ್ಟವಾಗಿಲ್ಲ ಎಂದು ಕಾಣಿಸುತ್ತೆ. ಆಗಷ್ಟೇ ನನ್ನ ಮಗನಿಗೆ ಐದು ವರ್ಷವಾಗಿತ್ತು. ಆಗ ನನ್ನ ಹೆಂಡತಿಗೆ ಕ್ಯಾನ್ಸರ್ ಇದೆ ಎಂದು ತಿಳಿಯಿತು. ನಮಗೆ ಇದು ತಿಳಿದಾಗ ಪರಿಸ್ಥಿತಿ ಕೈಮೀರಿ ಹೋಗಿತ್ತು. ನನ್ನ ಜೀವನ ಸಂಗಾತಿ ನನ್ನನ್ನು ಬಿಟ್ಟು ಹೊರಟು ಹೋದಳು. ಹೀಗೆ ಹೇಳುತ್ತಾ ಸಾಗಿದಂತೆ ಮೋಹನ್ ಅವರ ಗಂಟಲು ಕಟ್ಟಿತ್ತು. ಸಂಬಂಧಿಕರೆಲ್ಲ ಮತ್ತೊಂದು ಮದುವೆ ಮಾಡಿಕೊಳ್ಳುವಂತೆ ಒತ್ತಾಯಪಡಿಸಿದರು. ಆದರೆ ನಾನು ನನ್ನ ಒಬ್ಬನೇ ಮಗನನ್ನು ಮಲತಾಯಿ ಮಡಿಲಿಗೆ ಹಾಕಲು ಇಷ್ಟಪಡಲಿಲ್ಲ. ಅಪ್ಪ ಮತ್ತು ಅಮ್ಮನ ಇಬ್ಬರ ಪ್ರೀತಿಯನ್ನು ನಾನೊಬ್ಬನೇ ಅವನಿಗೆ ನೀಡಿದೆ. ಅವನಿಗೆ ಯಾವುದೇ ಕೊರತೆಯಾಗದಂತೆ ನೋಡಿಕೊಂಡೆ. ಆದರೆ ನೋಡಿ ನನ್ನ ಮಗ ಏನು ಮಾಡಿದ? ಒಂದು ತಿಂಗಳ ಮಟ್ಟಿಗೆ ಅಮೆರಿಕಾಗೆ ತಿರುಗಾಡಲು ಹೋಗುತ್ತಿದ್ದೇನೆ ಎಂದು ಹೇಳಿ ನನ್ನ ಮಗ ಸೊಸೆ ಮನೆಯಿಂದ ಹೊರಟರು. ಯಾವ ಮನೆಯಲ್ಲಿ ನಾವು ವಾಸವಿದ್ದೆವೋ ಆ ಮನೆಯನ್ನು ನನ್ನ ಮಗ ಮಾರಾಟ ಮಾಡಿದ್ದಾನೆ ಎಂದು ಆನಂತರ ನನಗೆ ತಿಳಿಯಿತು. ಮನೆಯನ್ನು ಖರೀದಿಸಿದವರಿಗೆ ಎರಡು ತಿಂಗಳ ನಂತರ ಮನೆಯನ್ನು ಖಾಲಿ ಮಾಡಿಸಿ ಎಂದು ಹೇಳಿ ಹೊರಟು ಹೋಗಿದ್ದನು. ಇದಾದ ನಂತರ ನನ್ನ ಮಗ ಎಂದಿಗೂ ಮರಳಿ ಬರಲಿಲ್ಲ. ಒಂದು ವೇಳೆ ನನ್ನ ಬಳಿ ನನ್ನ ರಿಟೈರ್ಮೆಂಟ್ನ ಎಫ್ ಡಿ ಹಣ ಇಲ್ಲದೆ ಹೋಗಿದ್ದರೆ ನಾನು ಬೀದಿಗೆ ಬರುತ್ತಿದ್ದೆ. ಅದೇ ಹಣದಲ್ಲಿ ಈ ಎರಡು ಕೋಣೆಯ ಪ್ಲಾಟನ್ನು ಖರೀದಿ ಮಾಡಿದೆ ಮತ್ತು ನಾನು ಹೀಗೆ ಹೇಳುತ್ತಾ ಮೋಹನ್ ಅವರ ಕಣ್ಣುಗಳಿಂದ ಕಣ್ಣೀರು ಜಾರಿತು. ಆಗ ಕಮಲಾ ಅವರು ಮೋಹನ್ ಅವರಿಗೆ ಧೈರ್ಯ ತುಂಬುತ್ತಾ ಹೇಳಿದರು, ನೀವೇ ನನಗೆ ಧೈರ್ಯ ತುಂಬುತ್ತಿದ್ರಿ, ಯಾವಾಗಲೂ ಖುಷಿಯಾಗಿರಬೇಕು ಎಂದು ಹೇಳುತ್ತಿದ್ರಿ. ಇದನ್ನು ಮರೆತು ಬಿಟ್ರಾ? ಈಗ ಅವರಿಬ್ಬರಲ್ಲಿ ನಿಜವಾದ ಗೆಳೆತನ ಎದ್ದು ತೋರುತ್ತಿತ್ತು. ಅವರು ಒಬ್ಬರಿಗೊಬ್ಬರು ತಮ್ಮ ಸುಖ ದುಃಖವನ್ನು ಹಂಚಿಕೊಳ್ಳುತ್ತಿದ್ದರು. ಸ್ವಲ್ಪ ದಿನಗಳು ಕಳೆದ ಮೇಲೆ ಕಮಲಾ ಅವರು ಪಾರ್ಕಿಗೆ ಬಂದಾಗ ಅವರಿಗೊಂದು ಆಶ್ಚರ್ಯ ಕಾದಿತ್ತು. ಗ್ರೂಪ್ನ ಎಲ್ಲರೂ ಒಂದು ದೊಡ್ಡ ಕೇಕ್ ಅನ್ನು ತರಿಸಿದ್ದರು. ಕಮಲಾ ಅವರು ಪಾರ್ಕ್ಗೆ ಬಂದು ತಲುಪುತ್ತಿದ್ದಂತೆ ಎಲ್ಲರೂ ಜೋರಾಗಿ ಕೂಗಿ ಹೇಳಿದರು, ಕಮಲಾ ಅವರೇ, ನಿಮಗೆ ಜನ್ಮದಿನದ ಶುಭಾಶಯಗಳು ಎನ್ನುತ್ತಾ ಎಲ್ಲರೂ ವಿಶ್ ಮಾಡಿದರು. ಸ್ವತಃ ಕಮಲಾ ಅವರಿಗೆ ಇಂದು ತಮ್ಮ ಜನ್ಮದಿನವೆಂದು ಗೊತ್ತಿರಲಿಲ್ಲ. ಅವರ ಕಣ್ಣಿನಿಂದ ಖುಷಿಯ ಆನಂದ ಬಾಷ್ಪ ಜಾರಿತ್ತು. ಎಲ್ಲರೂ ಕೇಕ್ ಕಟ್ ಮಾಡಿ ಎಲ್ಲ ಸನ್ನಿವೇಶವನ್ನು ತಮ್ಮ ತಮ್ಮ ಮೊಬೈಲ್ನಲ್ಲಿ ಸೆರೆಹಿಡಿದರು. ಎಲ್ಲ ಸೇರಿ ಕಮಲಾ ಅವರಿಗೆ ಒಳ್ಳೆಯ ಸೀರೆಯನ್ನು ಗಿಫ್ಟ್ ನೀಡಿದರು. ಆಗ ಅಚ್ಚರಿಗೊಂಡು ಕಮಲಾ ಅವರು ಕೇಳಿದರು, ಇಂದು ನನ್ನ ಹುಟ್ಟಿದ ದಿನವೆಂದು ನಿಮಗೆಲ್ಲ ಹೇಗೆ ಗೊತ್ತಾಯಿತು? ಆಗ ಮೋಹನ್ ಅವರು ಹೇಳಿದರು, ಇದು ಸೋಷಿಯಲ್ ಮೀಡಿಯಾದ ಯುಗ, ಅದರಿಂದ ನಮಗೆ ಎಲ್ಲ ಗೊತ್ತಾಗುತ್ತೆ. ಜನ್ಮದಿನವನ್ನು ಆಚರಿಸಿಕೊಂಡು ಕಮಲಾ ಅವರು ತಮ್ಮ ಗಿಫ್ಟನ್ನು ತೆಗೆದುಕೊಂಡು ಮನೆಗೆ ತಲುಪಿದರು. ಗಿಫ್ಟನ್ನು ಟೇಬಲ್ ಮೇಲೆ ಇಟ್ಟರು. ಟೇಬಲ್ ಮೇಲಿಟ್ಟಿದ್ದ ಸೀರೆಯನ್ನು ನೋಡಿ ಅವರ ಸೊಸೆ ಹೇಳಿದಳು, ಅಭಿಷೇಕ್, ಇಷ್ಟೊಂದು ಸುಂದರವಾದ ಸೀರೆಯನ್ನು ನನಗಾಗಿ ತಂದಿದ್ದೀಯೇನು? Thank you so much. ಆಗ ಅಭಿಷೇಕ್ ಅಚ್ಚರಿಗೊಂಡು ಹೇಳಿದನು, ಇಲ್ಲ, ನಾನಂತೂ ತೆಗೆದುಕೊಂಡು ಬಂದಿಲ್ಲ ಎನ್ನುತ್ತಿದ್ದಂತೆ ಕಮಲಾ ಅವರು ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ಹೊರಬಂದರು. ಆಗ ಕಮಲಾ ಹೇಳಿದರು, ಮಗಳೇ, ಇದು ನನ್ನ ಸೀರೆ ಎಂದಾಗ ಸೊಸೆ ಹೇಳಿದಳು, ಅಮ್ಮ ಈ ಸೀರೆಯನ್ನು ನೀವು ಏನು ಮಾಡುತ್ತೀರಾ, ಇದನ್ನು ನಾನು ಇಟ್ಟುಕೊಳ್ಳುತ್ತೇನೆ ಎಂದು ಹೇಳುತ್ತಾ ಅವಳು ಸೀರೆಯನ್ನು ಎತ್ತಿಕೊಳ್ಳಲು ಕೈಯನ್ನು ಮುಂದೆ ಮಾಡಿದಳು. ಆಗ ಕಮಲಾ ಅವರು ಆ ಸೀರೆಯನ್ನು ಎತ್ತಿಕೊಳ್ಳುತ್ತಾ ಹೇಳಿದರು, ಇಲ್ಲ ಮಗಳೇ, ಈ ಸೀರೆ ನನಗೆ ತುಂಬಾ ಅಮೂಲ್ಯವಾದುದು ಎಂದಾಗ ಸೊಸೆಯು ಕಮಲಾ ಅವರ ಮುಖವನ್ನು ನೋಡುತ್ತಾ ನಿಂತಳು. ಕಮಲಾ ಅವರು ಮತ್ತೆ ಹೇಳಿದರು, ಇಂದು ನನ್ನ ಜನ್ಮದಿನ ಇತ್ತಲ್ಲವೇ, ಅದಕ್ಕಾಗಿ ಗ್ರೂಪ್ನ ಎಲ್ಲರೂ ಸೇರಿ ನನಗೆ ಈ ಗಿಫ್ಟನ್ನು ನೀಡಿದರು. ಈ ಮಾತನ್ನು ಕೇಳಿ ಮಗ ಸೊಸೆ ಇಬ್ಬರು ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡರು ಮತ್ತು ಹೇಳಿದರು, ಇಂದು ನಿಮ್ಮ ಜನ್ಮದಿನವಿತ್ತೇನು ಎಂದು ಹೇಳುತ್ತಾ ನಾಚಿಕೆಯಿಂದ ತಲೆ ತಗ್ಗಿಸಿಕೊಂಡರು. ಆಗ ಮಗ ಹೇಳಿದನು, ಅಮ್ಮ ನೀವು ನಿಮ್ಮ ಜನ್ಮದಿನವನ್ನು ಆಚರಣೆ ಮಾಡುತ್ತಿರಲಿಲ್ಲ ಅಲ್ಲವೇ, ಆದ್ದರಿಂದ ನಮಗೆ ನಿಮ್ಮ ಜನ್ಮದಿನ ನೆನಪಾಗಲಿಲ್ಲ. ಅದೇ ಸಮಯ ಕಮಲಾ ಅವರು ತಮ್ಮ ಕಳೆದುಹೋದ ದಿನಗಳನ್ನು ಮೆಲುಕು ಹಾಕತೊಡಗಿದರು. ತಮ್ಮ ಮಕ್ಕಳ ಜನ್ಮದಿನದ ಅಂಗವಾಗಿ ಇಡೀ ದಿನ ಅಡುಗೆ ಕೋಣೆಯಲ್ಲಿ ನಿಂತು ಅವರಿಗೆ ಇಷ್ಟವಾದ ಅಡುಗೆಯನ್ನು ಮಾಡುತ್ತಿದ್ದರು ಮತ್ತು ಸಂಜೆ ಅವರ ಗೆಳೆಯರನ್ನು ಕರೆದು ಮನೆಯಲ್ಲಿ ಸಣ್ಣ ಪಾರ್ಟಿಯನ್ನು ಮಾಡಿಸುತ್ತಿದ್ದರು. ಮತ್ತೆ ಅಂದುಕೊಂಡರು, ಇದು ಕಾಲಚಕ್ರದ ನಿಯಮ. ಈಗ ಮಗ ಸೊಸೆ ಇಬ್ಬರು ತಮ್ಮ ಜೀವನದಲ್ಲಿ ತುಂಬಾ ಖುಷಿಯಾಗಿದ್ದಾರೆ ಎಂದ ಮೇಲೆ ದೊಡ್ಡವರನ್ನು ಕೂಡ ಅವರವರ ಇಷ್ಟದ ಹಾಗೆ ಬದುಕಲು ಬಿಡಬೇಕು. ಆದರೆ ಅವರ ಸೊಸೆಗೆ ತನ್ನ ಅತ್ತೆಯಲ್ಲಿ ಆದ ಈ ಬದಲಾವಣೆಯ ರಹಸ್ಯವನ್ನು ತಿಳಿದುಕೊಳ್ಳಲು ಸಾಧ್ಯವಾಗಲಿಲ್ಲ. ಒಂದು ದಿನ ಕಮಲಾ ಅವರು ಪಾರ್ಕ್ಗೆ ಹೋಗುವಾಗ ಮೊಬೈಲನ್ನು ತೆಗೆದುಕೊಂಡು ಹೋಗುವುದನ್ನು ಮರೆತರು. ಆ ದಿನ ಮಗ ಸೊಸೆ ಇಬ್ಬರು ಬೇಗ ಮನೆಗೆ ಬಂದಿದ್ದರು. ಅವರ ಗಮನ ಕಮಲಾ ಅವರ ಮೊಬೈಲ್ ಮೇಲೆ ಬಿತ್ತು. ಆಗ ಸೊಸೆ ಅವರ ಮೊಬೈಲನ್ನು ಎತ್ತಿಕೊಂಡು ಕಣ್ಣಾಡಿಸತೊಡಗಿದಳು. ಯಾವಾಗಲೂ ಅತ್ತೆ ವಾಟ್ಸಪ್ ಮತ್ತು ಫೇಸ್ಬುಕ್ನಲ್ಲಿ ನಿರತರಾಗಿರುವುದನ್ನು ನೋಡಿ ಅವಳು ದಂಗಾದಳು. ಉಪ್ಪು ಖಾರ ಮೆತ್ತಿದಂತೆ ಸಿಡಿಮಿಡಿಗೊಂಡು ಮೋಹನ್ ಅವರು ಕಳಿಸಿದ good morning, good night WhatsApp ಮೆಸೇಜ್ಗಳನ್ನು ಅಭಿಷೇಕ್ನಿಗೆ ತೋರಿಸಿದಳು. ಈಗ ಮಗನಿಗೂ ಕೂಡ ಅಮ್ಮನ ಮೇಲೆ ಸಂಶಯ ಬರತೊಡಗಿತ್ತು. ಕಮಲಾ ಅವರು ಮನೆಗೆ ಬರುತ್ತಿದ್ದಂತೆ ಅವರ ಮೇಲೆ ಮುಗಿಬೀಳಲು ಮಗ ಸೊಸೆ ಇಬ್ಬರು ತಯಾರಾಗಿ ಕುಳಿತಿದ್ದರು. ಕಮಲಾ ಅವರಿಗೆ ಮಾತನಾಡಲು ಅವಕಾಶ ನೀಡದೆ ಅವರ ಚರಿತ್ರೆಯ ಬಗ್ಗೆ ಬೆಟ್ಟು ಮಾಡಿ ತೋರಿಸಿದರು. ಈಗ ಕಮಲಾ ಅವರು ಸ್ತಬ್ಧರಾದರು. ನಂತರ ತಮ್ಮನ್ನು ತಾವು ಸಾವರಿಸಿಕೊಳ್ಳುತ್ತಾ ಹೇಳಿದರು, ಮಗಳೇ ಏಕಮ್ಮ, ಇದಕ್ಕೂ ಮೊದಲು ನೀನು ನಿನ್ನ ಆಫೀಸ್ನ ಗೆಳೆಯರಿಗಾಗಿ ಮನೆಯಲ್ಲಿ ಪಾರ್ಟಿ ಇಟ್ಟಿದ್ದೀಯಲ್ಲವೇ, ಅದರಲ್ಲಿ ನಿನ್ನ ಆಫೀಸ್ನ ಎಲ್ಲರೂ ಬಂದಿದ್ದರು. ಅದರಲ್ಲಿ ಪುರುಷರು ಇದ್ದರು, ಮಹಿಳೆಯರೂ ಇದ್ದರು. ಹಾಗಿದ್ದರೂ ನಾನು ನಿನ್ನ ಬಗ್ಗೆ ಆಗಲಿ ನಿನ್ನ ಚರಿತ್ರೆಯ ಬಗ್ಗೆ ಆಗಲಿ ಏನೂ ಮಾತನಾಡಲಿಲ್ಲ. ಅಂದ ಮೇಲೆ ನೀನು ನನ್ನ ಚರಿತ್ರೆ ಬಗ್ಗೆ ಹೇಗೆ ಮಾತನಾಡುತ್ತೀಯಾ? ಮುಖಕ್ಕೆ ಹೊಡೆದ ಹಾಗೆ ಹೇಳಿದ ಕಮಲಾ ಅವರ ಮಾತಿಗೆ ಅವರ ಸೊಸೆಯ ಬಳಿ ಉತ್ತರವೇ ಇರಲಿಲ್ಲ. ಕಾಲನ್ನು ನೆಲಕ್ಕೆ ಒದೆಯುತ್ತಾ ಸರಸರನೆ ತನ್ನ ಕೋಣೆಗೆ ಹೊರಟು ಹೋದಳು. ಮಾರನೇ ದಿನ ಮಗ ಸೊಸೆ ಇಬ್ಬರು ಆಫೀಸ್ಗೆ ಹೊರಟ ನಂತರ ಮೊಮ್ಮಗನಿಗಾಗಿ ಅಡುಗೆ ಮಾಡಲು ಅಡುಗೆ ಕೋಣೆಗೆ ಬಂದಾಗ ಮಾರ್ಬಲ್ ಮೇಲೆ ನೀರು ಚೆಲ್ಲಿದ್ದರಿಂದ ಅವರ ಕಾಲು ಜಾರಿತ್ತು ಮತ್ತು ಅವರು ನೆಲಕ್ಕೆ ಬಿದ್ದರು. ಅವರ ಹೆಗಲಿಗೆ ಗಂಭೀರ ಗಾಯವಾಯಿತು ಮತ್ತು ಸೊಂಟಕ್ಕೂ ಕೂಡ ನೋವಾಯಿತು. ತಕ್ಷಣ ಮೊಮ್ಮಗ ತನ್ನ ಅಪ್ಪನಿಗೆ ಫೋನ್ ಮಾಡಿ ಎಲ್ಲ ವಿಷಯವನ್ನು ಹೇಳಿ ಬೇಗ ಬರಲು ಹೇಳಿದನು. ಡಾಕ್ಟರಲ್ಲಿ ಚೆಕ್ ಮಾಡಿಸಿದಾಗ ಅವರ ಬದಿಯ ಮೂಳೆ ಫ್ರ್ಯಾಕ್ಚರ್ ಆಗಿತ್ತು. ಈಗ ಡಾಕ್ಟರ್ ಕಮಲಾ ಅವರ ಬದಿಗೆ ಪ್ಲಾಸ್ಟರ್ ಹಾಕಿ ಔಷಧಿಯನ್ನು ನೀಡಿ ಸಂಜೆ ಮನೆಗೆ ಕಳುಹಿಸಿಕೊಟ್ಟರು. ಈಗ ಅವರಿಗೆ ಪಾರ್ಕ್ಗೆ ಹೋಗಲು ಸಾಧ್ಯವಾಗಲಿಲ್ಲ. ಮೋಹನ್ ಅವರು ಫೋನ್ ಮಾಡಿದರು, ಮೆಸೇಜ್ ಮಾಡಿದರೂ ಕೂಡ ಕಮಲಾ ಅವರು ಅದಕ್ಕೆ ಯಾವುದೇ ಉತ್ತರವನ್ನು ನೀಡುತ್ತಿರಲಿಲ್ಲ.
ಸುಮ್ಮನೆ ಮಲಗಿಕೊಂಡು ಕಣ್ಣೀರು ಸುರಿಸುತ್ತಿದ್ದರು. ಕೆಲಸದ ಬಾಯಿ ಅಡಿಗೆ ಮಾಡಿಟ್ಟು ಹೋಗುತ್ತಿದ್ದರು. ಪ್ರತಿದಿನ ಮಗ ಸೊಸೆ ಇಬ್ಬರು ತಮ್ಮ ಕೆಲಸಕ್ಕೆ ಹೊರಟು ಹೋಗುತ್ತಿದ್ದರು. ಅವರಿಬ್ಬರಲ್ಲಿ ಯಾರೂ ಒಂದು ದಿನವೂ ಅವರಿಗಾಗಿ ರಜೆಯನ್ನು ತೆಗೆದುಕೊಳ್ಳುವುದು ಉಚಿತವೆಂದು ಅಂದುಕೊಳ್ಳಲಿಲ್ಲ. ಕಮಲಾ ಅವರಿಗೆ ಎದ್ದು ಕುಳಿತುಕೊಳ್ಳಲು ಕೂಡ ಆಗುತ್ತಿರಲಿಲ್ಲ. ಒಂದು ದಿನ ಇಡೀ ಗ್ರೂಪ್ನ ಎಲ್ಲ ಸದಸ್ಯರು ಕಮಲಾ ಅವರನ್ನು ನೋಡಲು ಮನೆಗೆ ಬಂದರು. ಒಬ್ಬೊಬ್ಬರ ಕೈಯಲ್ಲಿ ಹೂಗುಚ್ಛವಿದ್ದರೆ ಮತ್ತೆ ಕೆಲವರ ಕೈಯಲ್ಲಿ ಗೆಟ್ ವೆಲ್ ಸೂನ್ ಬೋರ್ಡ್ಗಳಿದ್ದವು. ಕೆಲವರು ಸಮೋಸ ತೆಗೆದುಕೊಂಡು ಬಂದಿದ್ದರೆ ಮತ್ತೆ ಕೆಲವರು ಜಿಲೇಬಿ ತೆಗೆದುಕೊಂಡು ಬಂದಿದ್ದರು. ಅವರನ್ನೆಲ್ಲ ನೋಡಿ ಕಮಲಾ ಅವರಿಗೆ ತನ್ನವರೇ ದೊರೆತಷ್ಟು ಖುಷಿಯಾಯಿತು. ಅವರ ಮುಖದ ಮೇಲೆ ನಗು ಮೂಡಿತು. ಎಲ್ಲರೂ ತುಂಬಾ ಜೋಕ್ಗಳನ್ನು ಮಾಡುತ್ತಾ ಅದರ ಆನಂದವನ್ನು ಸವಿದರು. ಹೀಗೆ ಒಂದು ಗಂಟೆ ಕಳೆಯಿತು. ಈಗ ಕಮಲಾ ಅವರಿಗೆ ಚಿಂತೆ ಕಾಡತೊಡಗಿತು. ಏಕೆಂದರೆ ಅವರ ಮಗ ಸೊಸೆ ಬರುವ ಸಮಯವಾಗಿತ್ತು. ಒಳಗೊಳಗೆ ಅವರಿಗೆ ಹೆದರಿಕೆಯೂ ಕೂಡ ಆಯಿತು. ಅದೇ ಸಮಯದಲ್ಲಿ ಬಾಗಿಲ ಬೆಲ್ ಆಯಿತು. ಮಗ ಮತ್ತು ಸೊಸೆ ಒಳಕ್ಕೆ ಬಂದರು. ಒಳಗಿನ ದೃಶ್ಯವನ್ನು ನೋಡಿ ಹೈರಾಣಾದರು. ಎಲ್ಲರೂ ಹೊರಟು ಹೋದ ಮೇಲೆ ಸೊಸೆ ಹೇಳಿದಳು, ಇದು ಮನೆಯೋ ಅಥವಾ ಧರ್ಮಶಾಲೆಯೋ? ಯಾವಾಗ ನೋಡಿದರೂ ಬರುತ್ತಿರುತ್ತಾರೆ. ಅಮ್ಮ, ನೀವು ಕೂಡ ನಮ್ಮ ಮುಂದೆ ನೋವಿನ ನಾಟಕವಾಡುತ್ತೀರಿ ಮತ್ತು ನಮ್ಮ ಹಿಂದೆ ನಿಮ್ಮ ಗೆಳೆಯರನ್ನು ಕರೆಯಿಸಿ ಮನೆಯಲ್ಲಿ ಪಾರ್ಟಿ ಮಾಡುತ್ತೀರಿ. ಸ್ವಲ್ಪವಾದರೂ ಮಾನ ಮರ್ಯಾದೆಯನ್ನು ಇಟ್ಟುಕೊಳ್ಳಿ. ನಿಮ್ಮ ಈ ನಡವಳಿಕೆಗಳು ನಮ್ಮ ಮಕ್ಕಳ ಮೇಲೆ ಯಾವ ಪರಿಣಾಮ ಬೀರಬಹುದು? ತನ್ನ ಸೊಸೆಯ ಮಾತುಗಳನ್ನು ಕಮಲಾ ಸುಮ್ಮನೆ ಕೇಳಿಸಿಕೊಳ್ಳುತ್ತಿದ್ದರು. ಇಂದು ಅವರಿಗೆ ತಮ್ಮ ಗಂಡನ ನೆನಪಾಗತೊಡಗಿತು. ತನ್ನ ಗಂಡ ಇರುವಾಗ ಯಾರು ಕೂಡ ನನಗೆ ಬೆರಳು ಮಾಡಿ ತೋರಿಸಲು ಧೈರ್ಯ ಮಾಡುತ್ತಿರಲಿಲ್ಲ. ಇಂದು ಅವಮಾನದಿಂದ ಬೆಂದು ಅಸಹಾಯಕ ಪರಿಸ್ಥಿತಿಯಲ್ಲಿದ್ದೇನೆ. ಹೀಗೆ ಸಮಯ ಕಳೆಯತೊಡಗಿತು. ಸ್ವಲ್ಪ ದಿನಗಳಲ್ಲಿ ಕಮಲಾ ಅವರ ಪ್ಲಾಸ್ಟರ್ ತೆಗೆಯಲಾಯಿತು. ಈಗ ಅವರು ಮತ್ತೆ ಪಾರ್ಕ್ಗೆ ಹೋಗತೊಡಗಿದರು. ಕ್ರಮೇಣ ಅವರ ನಗು ಮರಳಿ ಬಂದಿತು. ಆದರೆ ಸೊಸೆಯ ಬೈಗುಳ ನಿಲ್ಲುವ ಯಾವುದೇ ಲಕ್ಷಣ ಕಾಣಿಸಲಿಲ್ಲ ಮತ್ತು ಮಗ ಎಲ್ಲವನ್ನು ಕೇಳಿಯೂ ಕೂಡ ಕೇಳಿಸಿಕೊಳ್ಳದವನ ಹಾಗೆ ಇರುತ್ತಿದ್ದ. ಮನೆಯ ಇಂಥ ಪರಿಸ್ಥಿತಿಯನ್ನು ನೋಡಿ ಒಂದು ದಿನ ಕಮಲಾ ಅವರು ಕೂಡ ಒಂದು ನಿರ್ಧಾರಕ್ಕೆ ಬಂದರು. ಇಲ್ಲಿಯವರೆಗೆ ಸಹಿಸಿಕೊಂಡಿದ್ದು ಸಾಕು. ಇನ್ನು ಮುಂದೆ ನನ್ನಿಂದ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ನನ್ನ ಜೀವನ ಮುಗಿದೇ ಹೋಗಿದೆ ಮತ್ತು ಯಾವಾಗ ನನಗೆ ಸಾವು ಬರುತ್ತೋ ಗೊತ್ತಿಲ್ಲ. ಅದಕ್ಕೂ ಮೊದಲು ನಾನು ನನಗಾಗಿ ಬದುಕಬೇಕು. ನನಗೆ ಏನು ಇಷ್ಟವೋ ನಾನು ಅದನ್ನೇ ಮಾಡಬೇಕು. ಮಗ ಸೊಸೆಯ ಬೈಗುಳಕ್ಕೆ ಸರಿಯಾದ ಉತ್ತರ ನೀಡಿ ಎದುರುಗಡೆ ಬಿಲ್ಡಿಂಗ್ನಲ್ಲಿ ಖಾಲಿ ಇರುವ ಒಂದು ಬಾಡಿಗೆ ಮನೆಯನ್ನು ತೆಗೆದುಕೊಂಡರು. ಮಗ ತಡೆಯಲು ಪ್ರಯತ್ನಿಸಿದರೂ ಕೂಡ ಕಮಲಾ ಅವರು ಸ್ಪಷ್ಟವಾಗಿ ಹೇಳಿದರು, ನಾನೀಗ ಯಾರಿಗೂ ಭಾರವಾಗಿರಲು ಇಷ್ಟಪಡುವುದಿಲ್ಲ. ಆಗ ಸೊಸೆ ಹೇಳಿದಳು, ಹೌದೌದು, ಈಗ ನಿಮಗೆ ರೆಕ್ಕೆ ಬಂದಿದೆ ಅಲ್ಲವೇ, ಆರಾಮಾಗಿ ತಿರುಗಾಡಿ. ಇದಕ್ಕೆ ಬದಲಾಗಿ ಕಮಲಾ ಅವರು ಸಿಟ್ಟು ಮಾಡಿಕೊಳ್ಳುವುದರ ಬದಲು ನಗುತ್ತಾ ಹೇಳಿದರು, ಸರಿಯಾಗಿ ಹೇಳಿದ್ದೀಯಾ ಮಗಳೇ. ನನ್ನ ಉಳಿದಿರುವ ಕನಸನ್ನು ನನಸು ಮಾಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾ ತನ್ನ ಸಾಮಾನುಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ತನ್ನ ಫ್ಲಾಟ್ಗೆ ಶಿಫ್ಟ್ ಆದರು. ಕಮಲಾ ಅವರಿಗೆ ಮನೆಯ ಕೆಲಸದವಳನ್ನು ನೇಮಿಸಿಕೊಳ್ಳುವಷ್ಟು ಮತ್ತು ಅವರ ಖರ್ಚನ್ನು ಸರಿದೂಗಿಸುವಷ್ಟು ಪೆನ್ಷನ್ ಹಣ ಅಂತೂ ಬರುತ್ತಿತ್ತು. ಈಗ ಕಮಲಾ ಅವರು ತುಂಬಾ ಶಾಂತಿಯಿಂದ ಜೀವನ ನಡೆಸುತ್ತಿದ್ದರು. ಒಮ್ಮೊಮ್ಮೆ ಅವರ ಮಗ ಮತ್ತು ಮೊಮ್ಮಗ ಅವರ ಫ್ಲಾಟಿಗೆ ಬರುತ್ತಿದ್ದರು. ಆದರೆ ಅವರ ಸೊಸೆ ಈ ಕಷ್ಟದ ಕೆಲಸ ಮಾಡುವ ಗೋಜಿಗೆ ಹೋಗಲಿಲ್ಲ. ಈಗ ಮೋಹನ್ ಅವರು ಸಂಜೆಯ ಚಹಾವನ್ನು ಕಮಲಾ ಅವರ ಮನೆಯಲ್ಲಿ ಕುಡಿಯುತ್ತಿದ್ದರು ಮತ್ತು ಅವರ ಗ್ರೂಪಿನ ಬೇರೆ ಸದಸ್ಯರು ಕೂಡ ಕಮಲಾ ಅವರ ಮನೆಗೆ ಬಂದು ಹೋಗುತ್ತಿದ್ದರು. ಈಗ ಕಮಲಾ ಅವರಿಗೆ ತಾವು ತುಂಬಾ ಸ್ವತಂತ್ರವಾಗಿರುವಂತೆ ಭಾಸವಾಯಿತು. ತಮ್ಮ ಮಗಳಿಗೂ ಕೂಡ ತಾನು ಬೇರೆ ಆಗಿರುವುದನ್ನು ಹೇಳಿದರು. ಇದರಿಂದಾಗಿ ಅವರ ಮಗಳು ಸ್ವಲ್ಪ ಬೇಜಾರು ಮಾಡಿಕೊಂಡಳು. ಈಗ ಅಮ್ಮ ತನಗೆ ಇಷ್ಟ ಬಂದಂತೆ ಸ್ವತಂತ್ರವಾಗಿ ಬದುಕಬಹುದು ಎಂದು ಅವಳಿಗೂ ಒಂದು ರೀತಿಯ ಸಮಾಧಾನವಾಯಿತು. ಮತ್ತೆ ಒಂದು ದಿನ ಕಮಲಾ ಅವರಿಗೆ ಅಚ್ಚರಿಯಾಯಿತು. ಆ ದಿನ ಬಾಗಿಲಲ್ಲಿ ತನ್ನ ಮಗ ಮತ್ತು ಮೊಮ್ಮಗನ ಜೊತೆಗೆ ಸೊಸೆಯೂ ಕೂಡ ಅವರನ್ನು ನೋಡಲು ಬಂದಿದ್ದಳು. ಕಮಲಾ ಅವರು ಏನನ್ನು ಕೇಳುವುದಕ್ಕೂ ಮೊದಲೇ ಅವರ ಸೊಸೆ ಮನೆಯೊಳಕ್ಕೆ ಬಂದು ಹೇಳಿದಳು, ಅಮ್ಮ ನಿಮಗೆ ನಾಚಿಕೆ ಮಾನ ಇದೆಯೋ ಇಲ್ಲವೋ? ಈ ಸೊಸೈಟಿಯವರು ನಿಮ್ಮ ಬಗ್ಗೆ ಏನೆಲ್ಲ ಮಾತನಾಡುತ್ತಿದ್ದಾರೆ ಎಂದು ನಿಮಗೆ ಗೊತ್ತೇನು? ಅಷ್ಟಕ್ಕೂ ನಿಮ್ಮ ಹಾಗೂ ಮೋಹನ್ ಅವರ ನಡುವೆ ಏನು ನಡೆಯುತ್ತಿದೆ? ಆಗ ಕಮಲ ಹೇಳಿದರು, ಮಗಳೇ, ಜನ ಏನು ಮಾತನಾಡುತ್ತಿದ್ದಾರೆ ಎಂದು ಅದರ ಬಗ್ಗೆ ನಾನು ತಲೆ ಕೆಡಿಸಿಕೊಳ್ಳುವುದಿಲ್ಲ. ನನಗೆ ಇಷ್ಟು ಮಾತ್ರ ಗೊತ್ತು, ಜೀವನ ಪೂರ್ತಿ ನಾನು ಜವಾಬ್ದಾರಿಯನ್ನು ನಿಭಾಯಿಸುತ್ತಾ ನನ್ನ ಬಗ್ಗೆ ಯೋಚಿಸುವುದನ್ನೇ ಮರೆತಿದ್ದೆ. ಈಗ ಉಳಿದಿರುವ ಜೀವನವನ್ನು ತುಂಬಾ ಖುಷಿ ಖುಷಿಯಿಂದ ಕಳೆಯಲು ಬಯಸಿದ್ದೇನೆ ಮತ್ತು ಇದರಲ್ಲಿ ಯಾರಿಗೂ ತೊಂದರೆ ಆಗುವುದಿಲ್ಲ ಎಂದು ನಾನು ಅಂದುಕೊಂಡಿದ್ದೇನೆ. ಮತ್ತು ಮೋಹನ್ ಅವರು ನನಗೆ ಬದುಕುವುದನ್ನು ಕಲಿಸಿಕೊಟ್ಟರು. ಇಲ್ಲದೆ ಹೋದರೆ ನಾನು ನನ್ನ ಜೀವನದಲ್ಲಿ ತುಂಬಾ ಜರ್ಜರಿತಳಾಗಿದ್ದೆ. ಆಗ ಅವರ ಮಗ ಹೇಳಿದನು, ಆದರೆ ಅಮ್ಮ ನಿಮಗೆ ಇವರ ಬಗ್ಗೆ ಗೊತ್ತಿಲ್ಲ. ಇಂತಹ ಜನ ತಮ್ಮವರೆಂದು ಕನಿಕರ ತೋರಿಸಿ ನಮ್ಮನ್ನು ಲೂಟಿ ಮಾಡುತ್ತಾರೆ ಎಂದಾಗ ಕಮಲ ಹೇಳಿದರು, ಮಗ, ನನ್ನ ಕೂದಲುಗಳನ್ನು ನನ್ನಷ್ಟಕ್ಕೆ ನಾನೇ ಬಿಳಿ ಮಾಡಿಕೊಂಡಿಲ್ಲ. ನಿಮ್ಮೆಲ್ಲರ ಖುಷಿಗಾಗಿ ನಾನು ನನ್ನ ಜೀವನವನ್ನು ಸವಿಸಿದ್ದೇನೆ. ಹಾಗೆ ನೋಡಿದರೆ ನನ್ನನ್ನು ನಮ್ಮವರೇ ಲೂಟಿ ಮಾಡಿದ್ದಾರೆ ಎಂದ ಮೇಲೆ ಬೇರೆಯವರು ಲೂಟಿ ಮಾಡಲು ಏನು ಉಳಿದಿದೆ? ಮಗ, ನೀವು ಲೂಟಿ ಮಾಡಲು ನನ್ನ ಬಳಿ ಏನನ್ನಾದರೂ ಉಳಿಸಿದ್ದೀರೇನು? ಇದೇ ಸಮಯದಲ್ಲಿ ಅಲ್ಲಿಗೆ ಬಂದ ಮೋಹನ್ ಅವರು ಹೊರಗಡೆ ನಿಂತು ಎಲ್ಲ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದರು. ನಂತರ ಮನೆಯ ಒಳಗಡೆ ಬಂದರು. ಅವರನ್ನು ನೋಡುತ್ತಿದ್ದಂತೆ ಕಮಲಾ ಅವರ ಮಗ ಸೊಸೆಗೆ ನಾಚಿಕೆಯಾಯಿತು. ಅವರು ಎದ್ದು ಹೊರ ಹೋಗುತ್ತಿದ್ದಂತೆ ಮೋಹನ್ ಅವರು ಹೇಳಿದರು, ಮಗ, ಈ ವಿಷಯದಲ್ಲಿ ಕಮಲಾ ಅವರು ನಾಚಿಕೆ ಪಟ್ಟುಕೊಳ್ಳಬೇಕಾಗಿಲ್ಲ. ಬದಲಾಗಿ ಮಕ್ಕಳಾದ ನಿಮ್ಮಂಥವರು ನಾಚಿಕೆ ಪಟ್ಟುಕೊಳ್ಳಬೇಕು. ನೀವು ಮತ್ತೊಬ್ಬರ ಚರಿತ್ರೆಯ ಬಗ್ಗೆ ಮಾತನಾಡುವುದಕ್ಕಿಂತ ಮೊದಲು ಒಮ್ಮೆಯಾದರೂ ಯೋಚಿಸಿದ್ದೀರೇನು? ನಿಮ್ಮ ಅಮ್ಮ ಏನು ಮಾಡುತ್ತಿದ್ದಾರೆ ಎಂದು ನಿಮಗೆ ಗೊತ್ತಾ? ಮೋಹನ್ ಅವರು ಹೀಗೆ ಮಾತನಾಡುತ್ತಿದ್ದಂತೆ ಕಮಲಾ ಅವರು ಅವರಿಗೆ ಸುಮ್ಮನಿರಲು ಹೇಳಿದರು. ಆದರೆ ಮೋಹನ್ ಅವರು ಸುಮ್ಮನಿರಲಿಲ್ಲ. ಮತ್ತೆ ಅವರು ಹೇಳಿದರು, ಪಾರ್ಕ್ನಲ್ಲಿ ನಾವು ಬೆಳಿಗ್ಗೆ ಮತ್ತು ಸಂಜೆ ಕುಳಿತುಕೊಂಡಾಗ ಅಲ್ಲಿಯ ಸೊಸೈಟಿಯಲ್ಲಿ ಕೆಲಸ ಮಾಡುತ್ತಿರುವ ಹೆಂಗಸರ ಮಕ್ಕಳು ಶಾಲೆಗೆ ಹೋಗದೆ ಹಾಗೆ ಸುತ್ತಾಡುತ್ತಿರುತ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಅವರು ಕೆಟ್ಟ ಚಟಗಳಿಗೆ ದಾಸರಾಗುತ್ತಿದ್ದಾರೆ. ಆ ಬಡವರ ಬಳಿ ತಮ್ಮ ಮಕ್ಕಳನ್ನು ಓದಿಸುವಷ್ಟು ಕೂಡ ಹಣವಿರುವುದಿಲ್ಲ. ನಿನ್ನ ಅತ್ತೆ ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಳಿಕೊಡುವ ಒಳ್ಳೆಯ ಕೆಲಸವನ್ನು ಮಾಡಬೇಕೆಂದುಕೊಂಡಿದ್ದಾರೆ. ಅವರು ಒಂದು ಸ್ಕೂಲ್ ಓಪನ್ ಮಾಡಬೇಕು ಎಂದುಕೊಂಡಿದ್ದಾರೆ. ಏಕೆಂದರೆ ಯಾರೆಲ್ಲ ಬಡ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೋ ಅವರಿಗೆ ಒಳ್ಳೆಯ ಶಿಕ್ಷಣವನ್ನು ನೀಡಿ ಅವರಿಗೆ ಸರಿಯಾದ ದಾರಿಯನ್ನು ತೋರಬೇಕೆನ್ನುವುದು ಅವರ ಆಸೆಯಾಗಿದೆ. ನಿನ್ನ ಅಮ್ಮ ಬಡವರಿಗೆ ಸಹಾಯ ಮಾಡಿ ತನ್ನ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಎಂದುಕೊಂಡಿದ್ದಾರೆ. ನಾವೆಲ್ಲರೂ ಒಂದೆಡೆ ಕುಳಿತು ಇದೇ ವಿಷಯಕ್ಕಾಗಿ ಒಂದು ಯೋಜನೆಯನ್ನು ತಯಾರು ಮಾಡುತ್ತಿದ್ದೇವೆ. ನಾವು ಒಂದು ಎನ್ ಜಿ ಒ ಜೊತೆಗೂ ಕೂಡ ಮಾತನಾಡಿದ್ದೇವೆ. ಅವರು ಈ ಕೆಲಸದಲ್ಲಿ ನಮಗೆ ಸಹಾಯ ಮಾಡಲು ಒಪ್ಪಿಕೊಂಡಿದ್ದಾರೆ. ಇದು ನಿನ್ನ ಅಮ್ಮನ ಹಲವಾರು ವರ್ಷಗಳ ಹಿಂದಿನ ಕನಸು, ಈಗ ನನಸಾಗುತ್ತಿದೆ.
ಆದರೆ ಇಂದು ನಿಮ್ಮ ಅಮ್ಮನ ಬಗೆಗಿನ ನಿಮ್ಮ ವಿಚಾರವನ್ನು ಕೇಳಿ ನನ್ನ ಮಗ ನನ್ನನ್ನು ಬಿಟ್ಟು ಅಮೆರಿಕಕ್ಕೆ ಹೋಗಿರುವುದೇ ಒಳ್ಳೆಯದಾಯಿತು ಎಂದು ನನಗೆ ಈಗ ಅನಿಸುತ್ತಿದೆ. ಅಚ್ಚರಿ ಪಡುವ ವಿಷಯವೇನೆಂದರೆ ಒಬ್ಬ ಅಮ್ಮನ ಬಗ್ಗೆ ಅವರ ಮಗ ಸೊಸೆಯು ಈ ರೀತಿ ಕೂಡ ಯೋಚಿಸಬಹುದೇ ಎಂದು ನನಗೆ ಖೇದವಾಗುತ್ತಿದೆ. ನೀನು ನಿನ್ನ ಆಫೀಸ್ನಲ್ಲಿ ಯಾರೊಂದಿಗೂ ನಗುತ್ತಾ ಮಾತನಾಡುವುದಿಲ್ಲವೇ? ಆಗ ನಿನ್ನ ಅಮ್ಮ ನಿನ್ನ ಮೇಲೆ ಯಾವುದೇ ಅಂಕುಶವನ್ನು ಇಡಲಿಲ್ಲ ಎಂದ ಮೇಲೆ ನೀವು ಹೇಗೆ ಅವರಿಗೆ ಅಂಕುಶವನ್ನು ಹಾಕುತ್ತೀರಿ ಎಂದಾಗ ಅವರ ಬಳಿ ಈ ಪ್ರಶ್ನೆಗೆ ಯಾವುದೇ ಉತ್ತರವಿರಲಿಲ್ಲ. ಮಗ ಸೊಸೆ ಇಬ್ಬರು ಏನೂ ಮಾತನಾಡದೆ ಅಲ್ಲಿಂದ ಸುಮ್ಮನೆ ಹೊರಟು ಹೋದರು. ಇಂದು ಮೋಹನ್ ಅವರು ತುಂಬಾ ಸಿಟ್ಟಿನಲ್ಲಿ ಇದ್ದರು. ಆಗ ಕಮಲಾ ಅವರು ಹೇಳಿದರು, ಆಯ್ತು, ಈ ವಿಷಯವನ್ನು ಇಲ್ಲಿಗೆ ಬಿಟ್ಟು ಬಿಡಿ. ನಾನು ಚಹಾ ಮಾಡುತ್ತೇನೆ, ಚಹಾ ಕುಡಿಯಿರಿ ಮತ್ತು ನಿಮ್ಮ ಸಿಟ್ಟನ್ನು ಕಡಿಮೆ ಮಾಡಿಕೊಳ್ಳಿ. ಅವರ ಈ ಮಾತನ್ನು ಕೇಳಿ ಮೋಹನ್ ಅವರು ನಗುತ್ತಾ ಹೇಳಿದರು, ನಾವು ಪಟ್ಟ ಕಷ್ಟವೆಲ್ಲ ಫಲಕಾರಿಯಾಯಿತು. ಎನ್ ಜಿ ಒ ಕಡೆಯಿಂದ ಇಲ್ಲೇ ಹತ್ತಿರದಲ್ಲಿ ನಮಗೆ ಸ್ಕೂಲ್ ಪ್ರಾರಂಭ ಮಾಡಲು ಒಂದು ಬಿಲ್ಡಿಂಗ್ ದೊರೆತಿದೆ. ಕಮಲಾ ಅವರು ಈ ಮಾತನ್ನು ಕೇಳುತ್ತಿದ್ದಂತೆ ತುಂಬಾ ಖುಷಿಯಾದರು. ತಕ್ಷಣ ಅವರು ಕೆಲವೇ ದಿನಗಳಲ್ಲಿ ಆ ಬಿಲ್ಡಿಂಗ್ ಅನ್ನು ಒಂದು ಪರಿಪೂರ್ಣ ಶಾಲೆಯಾಗಿ ಬದಲಾಯಿಸಿದರು. ಎಲ್ಲರೂ ಓಪನ್ ಆಗಿ ಅವರಿಗೆ ಸಹಾಯ ಮಾಡಿದರು. ಶುರುವಿನಲ್ಲಿ ಶಾಲೆಗೆ ಕೇವಲ ಇಪ್ಪತ್ತು ಮಕ್ಕಳು ಬಂದರು. ನೋಡು ನೋಡುತ್ತಲೇ ಅವರ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗತೊಡಗಿತು. ಅವರ ಈ ಶಾಲೆ ಇಡೀ ದೇಶದಲ್ಲಿ ಚರ್ಚೆಯ ವಿಷಯವಾಗತೊಡಗಿತ್ತು ಮತ್ತು ಕಮಲಾ ಅವರ ಜೊತೆ ಕೆಲಸ ಮಾಡುತ್ತಿದ್ದ ಬೇರೆ ವೃದ್ಧರಿಗೂ ಕೂಡ ತಮ್ಮ ಜೀವನದಲ್ಲಿ ಶಾಂತಿಯನ್ನು ಕಂಡುಕೊಳ್ಳುವ ಒಂದು ಮಾರ್ಗ ದೊರೆತಿತ್ತು. ಒಂದು ದಿನ ಕಮಲಾ ಅವರ ಮಗಳು ಅವರ ಬಳಿ ಸ್ವಲ್ಪ ದಿನಗಳ ಮಟ್ಟಿಗೆ ಉಳಿಯಲು ಬಂದಳು. ಯಾವಾಗ ಅವಳು ತನ್ನ ಅಣ್ಣ ಅತ್ತಿಗೆಯನ್ನು ಭೇಟಿ ಮಾಡಲು ಹೋದಳು, ಆಗ ಅವರು ಅವಳಲ್ಲಿ ಮೋಹನ್ ಅವರ ವಿಷಯವಾಗಿ ಕೂಡ ಮಾತನಾಡಿದರು ಮತ್ತು ಅಮ್ಮನಿಗೆ ತಿಳಿ ಹೇಳುವಂತೆ ಹೇಳಿದರು. ಆದರೆ ಕಮಲಾ ಅವರ ಮಗಳಿಗೆ ತನ್ನ ಅಮ್ಮನ ಯಾವುದೇ ತಪ್ಪಿರುವಂತೆ ಕಾಣಲಿಲ್ಲ. ಬದಲಾಗಿ ಅವಳು ಅಮ್ಮನ ಮುಖದಲ್ಲಿ ಮತ್ತೆ ಮಂದಹಾಸ ಮೂಡಿದೆ ಎಂದು ಖುಷಿಪಟ್ಟಳು. ತನ್ನ ವೃದ್ಧಾಪ್ಯವನ್ನು ತುಂಬಾ ಖುಷಿಯಿಂದ ಕಳೆಯುತ್ತಿದ್ದಾಳೆ ಮತ್ತು ಮೋಹನ್ ಅವರು ಅವಳಿಗೆ ಎಲ್ಲ ರೀತಿಯಿಂದಲೂ ಸಹಾಯಕಾರಿಯಾಗಿದ್ದಾರೆ. ಅವರಿಬ್ಬರ ಗೆಳೆತನ ಈ ಪ್ರಪಂಚ ಅಂದುಕೊಂಡದ್ದಕ್ಕಿಂತ ಸ್ವಾರ್ಥದಿಂದ ಮುಕ್ತವಾಗಿದೆ ಎಂದುಕೊಂಡಳು. ಒಬ್ಬಳೇ ಕುಳಿತು ಯೋಚಿಸುತ್ತಿದ್ದ ಕಮಲಾ ಅವರ ಮಗಳ ದೃಷ್ಟಿ ತಕ್ಷಣ ನ್ಯೂಸ್ ಪೇಪರ್ನತ್ತ ಹೊರಳಿತು. ಅದರಲ್ಲಿ ಬಂದ ಒಂದು ಸುದ್ದಿಯ ಕಡೆ ಅವಳ ಗಮನ ಹರಿಯಿತು. ಕೊನೆಗಾಲದಲ್ಲಿ ಏಕಾಂಗಿ ತಂದೆ ಅಥವಾ ತಾಯಿಯನ್ನು ಮಕ್ಕಳು ನಡುನೀರಿನಲ್ಲಿ ಕೈಬಿಟ್ಟರೆ ಅವರು ಎಲ್ಲಿಗೆ ಹೋಗಬೇಕು? ವೃದ್ಧಾವಸ್ಥೆಯ ಏಕಾಂಗಿತನವನ್ನು ಹೋಗಲಾಡಿಸಲು ಅರವತ್ತೈದು ವರ್ಷದ ಮುದುಕನು ಅರವತ್ಮೂರು ವರ್ಷದ ಮಹಿಳೆಯೊಂದಿಗೆ ಮದುವೆ ಮಾಡಿಕೊಂಡನು. ಮತ್ತೊಮ್ಮೆ ಇವರು ಖುಷಿ ಖುಷಿಯಿಂದ ತಮ್ಮ ಗೃಹಸ್ಥ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಈ ಸುದ್ದಿಯನ್ನು ನೋಡಿ ಕಮಲಾ ಅವರ ಮಗಳ ಮನಸ್ಸಿನಲ್ಲೂ ಕೂಡ ಒಂದು ವಿಚಾರ ಹೊಳೆಯಿತು. ಯಾವಾಗ ಮೋಹನ್ ಅವರು ಕಮಲಾ ಅವರ ಮನೆಗೆ ಬಂದರೋ ಆಗ ಮಗಳು ಅವರಿಬ್ಬರ ಮುಂದೆ ಅವರಿಬ್ಬರ ಮದುವೆ ವಿಷಯವನ್ನು ಪ್ರಸ್ತಾಪ ಮಾಡಿದಳು. ನಿಮ್ಮಿಬ್ಬರ ಈ ಸಂಬಂಧವನ್ನು ಈ ಜಗತ್ತು ಅರ್ಥ ಮಾಡಿಕೊಳ್ಳಲಿಲ್ಲ. ನೀವೇಕೆ ಈ ಸಂಬಂಧಕ್ಕೆ ಒಂದು ಅರ್ಥ ನೀಡಬಾರದು? ನೀವಿಬ್ಬರು ಒಬ್ಬರಿಗೊಬ್ಬರು ಜೀವನ ಸಂಗಾತಿಯಾಗಲು ಇಷ್ಟಪಟ್ಟಿದ್ದೀರೇನು ಎಂದಾಗ ಕಮಲಾ ಅವರು ಹೇಳಿದರು, ಮಗಳೇ, ನೀನು ಇದೇನು ಮಾತನಾಡುತ್ತಿದ್ದೀಯಾ? ಈ ವಯಸ್ಸಿನಲ್ಲಿ ನಮ್ಮ ಮೇಲೆ ಕಳಂಕ ಬರುವಂತೆ ಮಾಡಲು ಪ್ರಯತ್ನಿಸುತ್ತಿದ್ದೀಯೇನು? ಈ ಜನ, ಈ ಪ್ರಪಂಚ ಏನು ಹೇಳಬಹುದು? ಕಮಲಾ ಅವರ ಮಾತುಗಳನ್ನು ಕೇಳಿ ಮೋಹನ್ ಅವರು ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತಿದ್ದರು. ಸ್ವಲ್ಪ ಹೊತ್ತು ಅವರ ತಲೆಯಲ್ಲಿ ಏನೋ ಓಡುತ್ತಿತ್ತು. ಕಮಲಾ ಅವರ ಸಿಟ್ಟನ್ನು ನೋಡಿ ಈಗ ಏನು ಹೇಳದಿರುವುದೇ ಲೇಸೆಂದು ಅಂದುಕೊಂಡರು ಮತ್ತು ತಮ್ಮ ಮನೆಗೆ ಹೊರಟು ಹೋದರು. ಆಗ ಕಮಲಾ ಅವರ ಮಗಳು ಅವರಿಗೆ ತಿಳಿ ಹೇಳುತ್ತಾ ಹೇಳಿದರು, ಅಮ್ಮ, ಈ ಜೀವನದ ದಾರಿಯಲ್ಲಿ ಒಂದು ವೇಳೆ ನಮಗೆ ಒಳ್ಳೆಯ ಸಂಗಾತಿ ಸಿಕ್ಕಿದರೆ ಅವರ ಜೊತೆ ಸಾಗುವುದರಲ್ಲಿ ಯಾವುದೇ ನಷ್ಟವಿಲ್ಲ. ಈಗ ಕಮಲಾ ಅವರು ಯೋಚಿಸುತ್ತಾ ತಮ್ಮ ಗಂಡನ ಫೋಟೋ ಮುಂದೆ ಬಂದು ಕುಳಿತುಕೊಂಡರು. ಅವರ ಮನಸ್ಸಿನಲ್ಲಿ ಈಗ ಚಿಂತೆ ಕಾಡತೊಡಗಿತ್ತು. ಯೋಚಿಸಿದರು, ನಾನೀಗ ನನ್ನ ಗಂಡನಿಗೆ ದ್ರೋಹ ಬಗೆಯಲು ಸಾಧ್ಯವಿಲ್ಲ. ಆದರೆ ಮರುಗಳಿಗೆಯಲ್ಲಿ ಅವರ ತಲೆಯಲ್ಲಿ ಮತ್ತೊಂದು ವಿಚಾರ ಬಂತು. ನನ್ನ ಗಂಡನು ಕೂಡ ನಾನು ಯಾವಾಗಲೂ ನಗುತ್ತಿರಬೇಕೆಂದು ಅಂದುಕೊಂಡಿದ್ದರು. ನನ್ನ ಕಣ್ಣಿನಲ್ಲಿ ಕಣ್ಣೀರು ಬರುತ್ತಿರುವುದನ್ನು ನೋಡಿ ಅವರಿಗೂ ಕೂಡ ಸಹಿಸಲು ಸಾಧ್ಯವಾಗುವುದಿಲ್ಲ ಮತ್ತು ನಮ್ಮ ಗೆಳೆತನಕ್ಕೂ ಒಂದು ಸಂಬಂಧದ ಅರ್ಥವನ್ನು ನೀಡಿದರೆ ಜನರು ಆಡಿಕೊಳ್ಳುವುದನ್ನು ಕೂಡ ನಿಲ್ಲಿಸುತ್ತಾರೆ. ಮೋಹನ್ ಅವರಿಗೂ ಕೂಡ ಈ ಸಂಬಂಧದಿಂದ ಯಾವುದೇ ನಷ್ಟವಿರಲಿಲ್ಲ. ಅವರಿಬ್ಬರಿಗೆ ಯಾರು ಬೆರಳು ತೋರಿಸಿ ಮಾತನಾಡಬಾರದು ಎಂಬುದೇ ಅವರಿಗಿರುವ ಚಿಂತೆಯಾಗಿತ್ತು. ಆದರೆ ಕಮಲಾ ಅವರ ಮಗ ಸೊಸೆಯ ಬಳಿ ಈ ವಿಷಯ ಬಂದಾಗ ಅವರು ಇದನ್ನು ವಿರೋಧಿಸಿ ಕೂಗಾಡಿದರು. ಅವರಿಬ್ಬರು ಇದಕ್ಕೆ ವಿರುದ್ಧವಾಗಿದ್ದರು. ಏಕೆಂದರೆ ಸೊಸೈಟಿಯಲ್ಲಿ ಎಲ್ಲರೂ ಇವರ ಬಗ್ಗೆ ಮಾತನಾಡಿಕೊಳ್ಳುತ್ತಿದ್ದರು. ಒಬ್ಬೊಬ್ಬರು ಇವರಿಬ್ಬರ ಧೈರ್ಯವನ್ನು ಹೊಗಳಿದರೆ ಮತ್ತೆ ಕೆಲವರು ಇಲ್ಲ ಸಲ್ಲದ ಮಾತನಾಡುತ್ತಿದ್ದರು. ಎರಡು ದಿನ ಕಳೆದಂತೆ ಆಕಸ್ಮಿಕವಾಗಿ ಮೀಡಿಯಾದವರು ಕಮಲಾ ಅವರ ಶಾಲೆಯ ಮುಂದೆ ಬಂದು ಹಾಜರಾದರು ಮತ್ತು ಅವರ ಮುಂದೆ ಈ ಸಂಬಂಧದ ಬಗ್ಗೆ ಮಾತನಾಡತೊಡಗಿದರು. ಈಗ ಕಮಲಾ ಅವರು ಕೂಡ ತುಂಬಾ ಹೈರಾಣಾದರು. ಈ ವಿಷಯ ಮೀಡಿಯಾದವರ ಮುಂದೆ ಹೇಗೆ ಬಂದು ತಲುಪಿತು? ಆದರೆ ಮತ್ತೊಂದು ಕಡೆ ಕಮಲಾ ಅವರ ಸೊಸೆ ಹಿಂದೆ ನಿಂತು ನಗುತ್ತಿದ್ದಳು ಮತ್ತು ಮನದಲ್ಲಿ ಯೋಚಿಸಿದಳು, ದೊಡ್ಡದಾಗಿ ಧೈರ್ಯ ತೋರಲು ಬಂದಳು, ಧೈರ್ಯವಂತೆ. ಅವಳಿಗೆ ಅರ್ಥವಾಗಲಿ, ಈಗ ಇಡೀ ಜಗತ್ತಿಗೆ ಉತ್ತರ ಕೊಡಲಿ. ನಾಲ್ಕು ಕಡೆಯಿಂದ ಒಂದು ರೀತಿಯ ಒತ್ತಡದ ವಾತಾವರಣ ಕಮಲಾ ಅವರ ಮೇಲೆ ಏರ್ಪಟ್ಟಿತ್ತು. ಆದರೆ ಕಮಲಾ ಅವರು ಇಂದು ನಾನು ಸುಮ್ಮನಿರಬಾರದು ಎಂದು ಒಂದು ನಿರ್ಧಾರ ಮಾಡಿದರು. ಆಗ ಮೀಡಿಯಾದವರು ಕೇಳಿದರು, ಇದು ಸತ್ಯವೇನು? ನೀವು ಈ ವಯಸ್ಸಿನಲ್ಲಿ ಮೋಹನ್ ಅವರನ್ನು ಮದುವೆಯಾಗುತ್ತಿರುವುದು ಸರಿಯೇನು? ನೀವು ನಿಮ್ಮ ಶಾಲೆಯ ಮಕ್ಕಳಿಗೆ ಇದೇ ಶಿಕ್ಷಣವನ್ನು ನೀಡುತ್ತಿದ್ದೀರೇನು? ಆಗ ಕಮಲಾ ಅವರು ಸ್ವಲ್ಪವೂ ಚಿಂತೆಗೊಳಗಾಗದೆ ದೀರ್ಘ ಉಸಿರನ್ನು ತೆಗೆದುಕೊಳ್ಳುತ್ತಾ ಹೇಳಿದರು, ಇದು ನೂರಕ್ಕೆ ನೂರು ಸತ್ಯ. ನಾವಿಬ್ಬರು ಮದುವೆ ಮಾಡಿಕೊಳ್ಳುತ್ತಿದ್ದೇವೆ. ನಮ್ಮ ಈ ಮದುವೆಯನ್ನು ತಡೆಯುವವರು ಯಾರು? ಅದು ಈ ಸಮಾಜವೇ? ನಾವು ಮದುವೆಯಾಗುವ ಮುಖ್ಯ ಉದ್ದೇಶವೆಂದರೆ ನಮ್ಮ ಏಕಾಂಗಿತನವನ್ನು ಹೋಗಲಾಡಿಸುವುದು ಮತ್ತು ನಮ್ಮ ಸುಖ ದುಃಖಗಳನ್ನು ಒಬ್ಬರಿಗೊಬ್ಬರು ಹಂಚಿಕೊಳ್ಳುವುದು. ಈ ಏಕಾಂಗಿತನವನ್ನು ಇಂದಿನ ಯುವ ಪೀಳಿಗೆ ನಮಗೆ ನೀಡಿದ್ದಾರೆ ನೋಡಿ. ನಾವಂತೂ ಮರದಲ್ಲಿ ಒಣಗಿದ ತರಗೆಲೆಗಳಂತೆ ಇದ್ದೇವೆ. ಎಲ್ಲಿಯವರೆಗೆ ನಾವು ಮರದಲ್ಲಿ ಅಂಟಿಕೊಂಡಿರುತ್ತೇವೆಯೋ ಅಲ್ಲಿಯವರೆಗೆ ನಮಗೂ ಕೂಡ ನೀರು, ಆಹಾರ, ಸುಖ, ಶಾಂತಿ ಎಲ್ಲವೂ ಬೇಕು. ಯಾರೊಂದಿಗಾದರೂ ನಗುವುದು, ಮಾತನಾಡುವುದರಿಂದ ನಮಗೂ ಕೂಡ ತುಂಬಾ ಖುಷಿಯಾಗುತ್ತದೆ. ಒಂದು ವೇಳೆ ನಾವು ಒಬ್ಬರಿಗೊಬ್ಬರು ನಮ್ಮ ಸುಖ ದುಃಖವನ್ನು ಹಂಚಿಕೊಳ್ಳುತ್ತೇವೆ ಅಥವಾ ನಗುತ್ತಾ ಮಾತನಾಡುತ್ತೇವೆ ಎಂದಾದರೆ ಈ ಸಮಾಜಕ್ಕೆ ಅದನ್ನು ಕೂಡ ಸಹಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆಗ ಮೋಹನ್ ಅವರು ಬಂದು ಕಮಲಾ ಅವರ ಕೈಗಳನ್ನು ಹಿಡಿದುಕೊಂಡು ಹೇಳಿದರು, ನಾವು ಮದುವೆಯಾಗುವ ನಿರ್ಧಾರವನ್ನು ಏಕೆ ತೆಗೆದುಕೊಂಡಿದ್ದೇವೆಂದರೆ ಸಮಾಜದಲ್ಲಿ ನಮ್ಮ ಸಂಬಂಧಕ್ಕೆ ಒಂದು ಅರ್ಥ ಬರಬೇಕು ಮತ್ತು ನಾವು ನಗುವುದು, ಮಾತನಾಡುವುದರಿಂದ ಯಾರಿಗೂ ತೊಂದರೆ ಆಗಬಾರದು. ಈಗಲೂ ಯಾರಿಗಾದರೂ ಏನಾದರೂ ಪ್ರಶ್ನೆಗಳು ಉಳಿದಿದ್ದರೆ ಕೇಳಬಹುದು. ಆಗ ಜನಜಂಗುಳಿಯಿಂದ ಚಪ್ಪಾಳೆಗಳ ಸುರಿಮಳೆಯೇ ಬಂದಿತ್ತು. ಈ ಚಪ್ಪಾಳೆ ಕಮಲಾ ಮತ್ತು ಮೋಹನ್ ಅವರ ಜೊತೆಗಾರರಿಂದ ಮೂಡಿಬಂತು. ನೋಡು ನೋಡುತ್ತಿದ್ದಂತೆ ಇಡೀ ಶಾಲೆ ಚಪ್ಪಾಳೆಯಿಂದ ಮಾರ್ದನಿಸಿತು. ಎಲ್ಲರೂ ಇವರ ಸಾಹಸವನ್ನು ಹೊಗಳುತ್ತಿದ್ದರು. ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.